ಆಕಾಶದಲ್ಲಿ ಕಪ್ಪು ಮೋಡಗಳು ದಟ್ಟವಾಗಿ ಹರಡಿಕೊಂಡಿದ್ದು ವಾತಾವರಣ ಮಂಕಾಗಿತ್ತು. ತಂಗಾಳಿ ಮಂದವಾಗಿ ಬೀಸ್ತಿತ್ತು. ಯಾವುದೇ ಗಳಿಗೆಯಲ್ಲಿ ಧೋ ಎಂದು ಮಳೆ ಸುರಿಯುವ ಲಕ್ಷಣಗಳಿದ್ದವು. ಕಿಟಕಿ ಆಚೆಗಿನ ದೃಶ್ಯ ನೋಡ್ತಿದ್ದ ನನ್ನ ಮನಸ್ಸು ಖಿನ್ನವಾಗಿತ್ತು. ಅಂದು ರಜೆಯ ದಿನವಾಗಿದ್ರೂ ಆಫೀಸ್ನಲ್ಲಿ ಕೆಲವು ತುರ್ತು ಕೆಲಸಗಳನ್ನ ಮುಗಿಸಿ ಹೋಟೆಲ್ನಲ್ಲಿ ಊಟ ಮಾಡಿ ಮನೆಗೆ ಹಿಂತಿರುಗಿದ್ದೆ. ಆಯಾಸದಿಂದ ಸ್ವಲ್ಪ ಹೊತ್ತು ಮಲಗಿದ್ದವನು ಅದೇ ತಾನೇ ಎದ್ದು ಕುಳಿತಿದ್ದೆ. ರೇವತಿ ಕೊಯಮತ್ತೂರಿಗೆ ಎರಡು ದಿನಗಳ ಹಿಂದೆ ದೀಪುವಿನ ಜೊತೆ ಹೋದವಳು ಇನ್ನೂ ಊರಿಗೆ ಹಿಂತಿರುಗಲಿಲ್ಲ. ಅವಳ ತಾಯಿಗೆ ಹುಷಾರಿಲ್ಲವೆಂದು ಅವರನ್ನ ನೋಡಲು ಹೋಗಿದ್ದಳು. ದೀಪುವಿನ ಶಾಲೆಗೆ ರಜೆ ಇದ್ದುದರಿಂದ ಅವನು ಅಜ್ಜಿಯ ಮನೆಗೆ ಹೋಗಿದ್ದ. ನಾನು ಇಲ್ಲದಿದ್ದರೆ ನಿಮ್ಗೆ ಊಟ ತಿಂಡಿಗೆ ತೊಂದರೆ ಆಗುತ್ತೆ, ಏನ್ ಮಾಡೋದು, ಬೇಗ ಬಂದ್ಬಿಡ್ತೀನಿ ಎಂದಿದ್ದಳು ರೇವತಿ. ಅವಳಿಗೆ ಪತಿಯೇ ಸರ್ವಸ್ವ ಎಂದೂ ನನ್ನ ಮೇಲೆ ಅಧಿಕಾರ ಮಾಡಿದವಳಲ್ಲ, ದರ್ಪ ತೋರಿಸಿದವಳೇ ಅಲ್ಲ. ಅವಳು ಹತ್ತಿರದಲ್ಲೇ ಇದ್ದಾಳೆ ಎಂಬ ಅನಿಸಿಕೆ, ಭರವಸೆಯೇ ನನ್ನ ಪಾಲಿಗೆ ಸುಖದಾಯಕವಾಗಿತ್ತು. ಕುಟುಂಬ ನಿರ್ವಹಣೆಯನ್ನ ಅದ್ಭುತವಾಗಿ ನಡೆಸಿಕೊಂಡು ಹೋಗ್ತಾ ಇದ್ದಳು. ಒಂಟಿತನ ಯಾಕೋ ಬೋರ್ ಎನಿಸಿತು. ಗೆಳೆಯ ರಾಮುವಿನ ಮನೆಗೆ ಹೋಗೋಣವೆಂದುಕೊಂಡೆ. ಅವನ ಹೆಂಡತಿ ವಸಂತಳನ್ನ ನೆನೆದು ಮನಸ್ಸು ಅಳುಕಿತು. ಪಾಪ, ಅವಳು ನೊಂದ ಜೀವಿ, ಸಾಕಷ್ಟು ದುಃಖ ಅನುಭವಿಸಿದ್ದಾಳೆ. ಅವಳ ಬಗ್ಗೆ ಏನ್ ಭಾವಿಸ್ಬೇಕೋ ಏನ್ ಹೇಳ್ಬೇಕೋ ತಿಳಿಯದಾಗಿದೆ. ನನ್ನನ್ನ ಅವಲಂಬಿಸ್ತಾ ಇರುವುದು ಸ್ಪಷ್ಟವಾಗಿ ತಿಳಿಯುತ್ತದೆ. ಆದ್ರೆ ರಾಮು ಇಂತಹ ಪರಮ ವೇದನೆಗೆ ಗುರಿಯಾಗಬಾರ್ದಾಗಿತ್ತು. ಒಂದು ವರ್ಷದ ಹಿಂದಿನವರೆಗೂ ಅವನ ಬಾಳಿನಲ್ಲಿ ಎಲ್ಲವೂ ಸರಿಯಾಗಿತ್ತು, ಸುಗಮವಾಗಿತ್ತು. ದುರಾದೃಷ್ಟವತ್ ಅವನು ಸ್ಕೂಟರ್ ದುರಂತದಲ್ಲಿ ತನ್ನ ಬಲಗಾಲನ್ನ ಕಳೆದುಕೊಂಡ. ಅಲ್ಲದೆ ಅವನ ಬಲಗೈನ ಬೆರಳುಗಳೆಲ್ಲ ಜಜ್ಜಿ ಹೋಗಿ ಅವನ್ನ ಆಸ್ಪತ್ರೆಯಲ್ಲಿ ತುಂಡರಿಸಲಾಗಿತ್ತು. ಇಂತಹ ಘೋರವನ್ನ ಭರಿಸಲಾಗದೆ ಅವನು ಮಾನಸಿಕವಾಗಿ ದೈಹಿಕವಾಗಿ ಕುಸಿದೋಗಿದ್ದ. ವಸಂತ ಕಡು ಶೋಕ ಹತಾಶೆಯಿಂದ ಕಂಗೆಟ್ಟಿದ್ದಳು. ಮದುವೆಯಾಗಿ ಐದು ವರ್ಷಗಳಾದ್ರೂ ಅವರಿಗೆ ಸಂತಾನ ಪ್ರಾಪ್ತಿಯಾಗದೇ ಇದ್ದಾಗ ಅವರು ಸಹಜವಾಗಿ ನೊಂದಿದ್ದರು. ಮಗುವಿಗಾಗಿ ಹಂಬಲಿಸಿದ್ರು, ದೈವಕ್ಕೆ ಮೊರೆ ಇಟ್ಟರು, ಆಸ್ಪತ್ರೆಗಳಿಗೆ ಎಡತಾಕಿದ್ರು. ಕಡೆಗೂ ಅವರ ಪ್ರಾರ್ಥನೆ ಫಲಿಸಿತ್ತು. ವಸಂತ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಳು. ಪ್ರೀತಿ ಅಕ್ಕರೆಯಿಂದ ಬೆಳೆದ ಮಗಳು ರಶ್ಮಿ ಅವರಿಬ್ಬರ ಕಣ್ಮಣಿಯಾಗಿದ್ದಳು. ಆರು ವರ್ಷ ವಯಸ್ಸಿನ ರಶ್ಮಿ ರಾಮುಗಾದ ಅಪಘಾತದಿಂದ ಭಯಭೀತಳಾಗಿದ್ದಳು. ಸ್ವಲ್ಪ ಕಾಲ ತಾಯಿಯ ಮನೆಯಲ್ಲಿ ಮಗಳನ್ನ ಬಿಡಲು ನಿರ್ಧರಿಸಿದಳು ವಸಂತ. ರಶ್ಮಿ ಅಜ್ಜಿಯ ಮನೆಯಲ್ಲಿದ್ಕೊಂಡೇ ಶಾಲೆಗೆ ಹೋಗ್ತಿದ್ದಳು. ಇಲ್ಲಿ ಗಂಡನ ಸೇವೆ ಆರೈಕೆ ಮಾಡುತ್ತಾ ವಸಂತ ಯಾಂತ್ರಿಕವಾಗಿ ದಿನಗಳನ್ನ ದೂಡ್ತಾ ಇದ್ದಳು. ನನ್ನ ಸೂಕ್ಷ್ಮ ಕಣ್ಣುಗಳು ಅವಳಲ್ಲಿ ಮನೆ ಮಾಡಿಕೊಂಡಿದ್ದ ಅಸಹನೆ, ಉದಾಸೀನತೆಯನ್ನ ಗುರುತಿಸಿದ್ದವು. ರಾಮು ಹಾಗೂ ನಾನು ಸಮವಯಸ್ಕರು, ಒಂದೇ ಆಫೀಸ್ನಲ್ಲಿ ಸಹೋದ್ಯೋಗಿಗಳು. ನೌಕರಿ ದೊರೆತ ಆರಂಭದಲ್ಲಿ ಅಂದ್ರೆ ನಾಲ್ಕು ವರ್ಷಗಳು ಬೇರೆ ಬೇರೆ ಊರುಗಳಲ್ಲಿ ಕೆಲಸ ಮಾಡ್ತಿದ್ದೆವು. ಆ ನಂತರ ಈ ಊರಿನಲ್ಲಿ ಒಂದೇ ಆಫೀಸ್ನಲ್ಲಿ ಜೊತೆಯಾದೆವು. ಈ ದುರಂತದ ಬಳಿಕ ಅವನು ವಿಧಿಯಿಲ್ಲದೆ ಉದ್ಯೋಗದಿಂದ ಸ್ವಯಂ ನಿವೃತ್ತಿ ಪಡೆದ. ಹಣಕ್ಕೆ ಕೊರತೆ ಇರಲಿಲ್ಲ, ತಂದೆಯ ಆಸ್ತಿ ಇತ್ತು. ಒಬ್ಬಳೇ ತಂಗಿ ಮದುವೆಯಾಗಿ ದೆಹಲಿಯಲ್ಲಿ ನೆಲೆಸಿದ್ದಳು. ತಾಯಿ ಅವನು ಚಿಕ್ಕವನಿದ್ದಾಗಲೇ ತೀರಿಕೊಂಡಿದ್ರು. ಈಗ ನೋಡಿದ್ರೆ ಅವನು ತನ್ನ ನಲವತ್ತೆರಡು ವಯಸ್ಸಿಗೆ ಬದುಕಿನಲ್ಲಿ ವೈರಾಗ್ಯ ತಾಳಿದ್ದ. ಅವನ ಹಾಗೂ ವಸಂತಳ ಕಷ್ಟ ದುಃಖಗಳಲ್ಲಿ ನಾನು ಭಾಗಿಯಾಗಿ ಧೈರ್ಯ ಹೇಳ್ತಿದ್ದೆ, ಸಹಾಯ ಹಸ್ತ ನೀಡ್ತಿದ್ದೆ. ವಸಂತ ಬಹಳ ಕೃಶಳಾದಂತೆ ಸೋತೋಗಿದ್ದಳು. ಆಕೆಯ ಕಣ್ಗಳಲ್ಲಿ ತುಂಬಿದ್ದ ಶೋಕವನ್ನ ನನ್ನಿಂದ ನೋಡಲಾಗ್ತಿರ್ಲಿಲ್ಲ. ಅವಳ ಹೊಳಪಿನ ಕಣ್ಣುಗಳು ನಿಸ್ತೇಜವಾಗಿ ಹೋಗಿದ್ದವು. ಕಣ್ಣುಗಳ ಕೆಳಗೆ ಕಪ್ಪು ಉಂಗುರ ಮೂಡಿದ್ದು ಅವಳು ಬದುಕಿನಲ್ಲಿ ಜಿಗುಪ್ಸೆಗೊಂಡವಳಂತೆ ತೋರ್ತಾ ಇದ್ದಳು. ಆದರೆ ಈಗ ಕೆಲವು ತಿಂಗಳುಗಳಿಂದ ಅವಳಲ್ಲಿ ಕೆಲವು ಬದಲಾವಣೆಗಳನ್ನ ಗಮನಿಸತೊಡಗಿದೆ.
ಈಗೆಲ್ಲ ನನ್ನನ್ನ ಕಂಡೊಡನೆ ಅವಳಲ್ಲಿ ಉತ್ಸಾಹ ಎದ್ದು ಕಾಣ್ತಿತ್ತು. ಕಣ್ಣು ನೋಟದಲ್ಲಿ ನನ್ನ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಗ್ತಿತ್ತು. ನನ್ನ ಬರುವಿಕೆಯನ್ನೇ ಎದುರು ನೋಡ್ತಿರುವಂತೆ ಕಾಣ್ತಾ ಇದ್ದಳು. ಅವಳ ನಡೆ ನುಡಿಗಳಲ್ಲಿ ಹೊಸತನವಿರ್ತಿತ್ತು. ಹಿಂದೆಲ್ಲ ತನ್ನ ಅಲಂಕಾರದ ಬಗ್ಗೆ ಶ್ರದ್ಧೆ ಆಸಕ್ತಿ ತೋರದೇ ಇದ್ದ ಅವಳು ಈಗೀಗ ನೀಟಾಗಿ ಅಲಂಕಾರ ಮಾಡಿಕೊಂಡಿರ್ತಾ ಇದ್ದಳು. ಮುಖದಲ್ಲಿ ದುಃಖದ ಛಾಯೆ ಕಾಣಿಸ್ತಿರ್ಲಿಲ್ಲ. ಇವೆಲ್ಲವೂ ನನಗೆ ಅರ್ಥವಾದರೂ ಅರ್ಥವಾಗದಂತಿತ್ತು. ರಾಮುವನ್ನು ನೋಡುವಾಗ ನನ್ನ ಮನ ಕಲಗಿದಂತಾಗ್ತಿತ್ತು. ಕಾಲಿಲ್ಲದ ಹಿಂಸೆ, ಅದರ ಜೊತೆಗೆ ಬೆನ್ನು ಮೂಳೆಯ ಅಶಕ್ತತೆಯಿಂದ ಒಂದೇ ಕಡೆ ಬಿದ್ದುಕೊಂಡಿರುವ ಅಸಹಾಯಕತೆ, ತಾನು ಇತರರಿಗೆ ಹೊರೆಯಾದನೆಂಬ ಭಾವನೆ ಅವನನ್ನ ಒಳಗೆ ಕೊರೆಯುತ್ತಿತ್ತು. ನನ್ನಲ್ಲಿ ತನ್ನ ನೋವನ್ನ ತೋಡಿಕೊಳ್ತಾ ಇದ್ದ. ಗಿರೀಶ, ನಾನೀಗ ಹೆಳವ, ನಾನಾಗಿಯೇ ಮೇಲೇಳಲು ಆಗುವುದಿಲ್ಲ. ಈ ನನ್ನ ಅವಸ್ಥೆ ಯಾವ ಶತ್ರುವಿಗೂ ಬೇಡ ಕಣೋ. ನನಗೆ ಹೀಗಾಗುತ್ತೆಂದು ಕನಸು ಮನಸ್ಸಿನಲ್ಲಿಯೂ ನೆನೆಸಿರಲಿಲ್ಲ. ಒಂದೇ ಕಡೆ ಬಿದ್ಕೊಂಡು ಯೋಚಿಸಿ ಯೋಚಿಸಿ ನನಗೆ ಹುಚ್ಚಿಡಿದಂತಾಗಿದೆ. ನನ್ನ ಯಾತನೆ ನೋವು ಯಾರಿಗೂ ಅರ್ಥವಾಗುವುದಿಲ್ಲ. ನಾನೇನು ಘೋರ ತಪ್ಪು ಮಾಡಿದೆ ಎಂದು ದೈವ ನನಗೆ ಈ ರೀತಿ ಶಿಕ್ಷೆ ಕೊಟ್ಟಿದೆ. ದಿನಗಳು ಉದಯಿಸುತ್ತಿವೆ, ಬಾಡಿ ಹೋಗುತ್ತಿವೆ, ರಾತ್ರಿಗಳು ಬರುತ್ತಿವೆ ಹೋಗುತ್ತಿವೆ. ನನ್ನ ಪಾಲಿಗೆ ಎಲ್ಲವೂ ನೀರಸವಾಗಿವೆ. ಪಾಪ ವಸಂತ, ಅವಳಿಗೆ ನನ್ನಿಂದ ಬರೀ ಕಷ್ಟವೇ. ಇಂತಹ ಬೇಸರದ ಯಾತನಾಮಯ ಬದುಕು ಕೊನೆಗೊಳ್ಳುವುದಾದ್ರೂ ಹೇಗೆ? ಯಾವುದೂ ತಿಳಿಯದಾಗಿದೆ. ಸಾವು ನನ್ನ ಸಮಸ್ತ ನೋವುಗಳಿಗೆ ಪರಿಹಾರ ಎನಿಸುತ್ತದೆ. ಅವನ ಮಾತುಗಳಲ್ಲಿ ನೋವು ಹರಿದು ಬರ್ತಿತ್ತು. ಅವನ ಅಂತರಂಗದ ವ್ಯಥೆ ನನಗೆ ಅರ್ಥವಾಗ್ತಿತ್ತು. ಮನಸ್ಸು ವಿಷಾದ ಭಾವದಿಂದ ತುಂಬಿ ಹೋಗ್ತಿತ್ತು. ಕಳೆದ ವಾರ ರಾಮುವನ್ನ ನೋಡಲು ಹೋಗಿದ್ದಾಗ ಅವನು ಮಲಗಿದ್ದ. ಬರೀ ಮಲಗಿರ್ಲಿಲ್ಲ, ನಿದ್ರೆ ಹೋಗಿದ್ದ. ವಸಂತ ನನ್ನನ್ನ ಮನೆಯ ಮುಂದಿನ ಹೂವಿನ ತೋಟಕ್ಕೆ ಕರೆದೊಯ್ದಳು. ಅಲ್ಲಿ ಒಂದೆಡೆ ಕುಳಿತೆವು. ಏನು ಮಾತಾಡುವುದೆಂದು ತೋಚದೆ ನಾನು ಸುಮ್ಮನೆ ಮರ ಗಿಡ ಆಕಾಶವನ್ನ ನೋಡ್ತಿದ್ದೆ. ಆಗ ವಸಂತ ತನ್ನ ಮನದಾಳನ್ನ ತೋಡಿಕೊಂಡಳು. ಗಿರೀಶ್, ನಿಮ್ಮ ಸ್ನೇಹಿತರಿಗೆ ಈ ದುರವಸ್ಥೆ ಬರಬಾರ್ದಾಗಿತ್ತು. ಮೊದಲೇ ಸರಿ, ಈಗಂತೂ ಅವರು ತೊಟ್ಟಿಲಿನ ಎಳೆ ಮಗುವಿನಂತೆ ಆಗಿದ್ದಾರೆ. ಅದು ಹಾಲು ಕುಡಿಯುತ್ತೆ, ನಿದ್ರೆ ಮಾಡುತ್ತೆ, ಎಚ್ಚರವಾದಾಗ ಅಳುತ್ತೆ, ಕೈ ಕಾಲು ಆಡಿಸುತ್ತೆ, ಪುನಃ ನಿದ್ರಿಸುತ್ತೆ. ಹೀಗೆಯೇ ಅವರೂ ಸಹ. ನಾನು ಅವರಿಗೆ ಕೇವಲ ನರ್ಸ್ ಅಷ್ಟೇ. ಅವರ ಹಣೆಯಲ್ಲಿ ಈ ತರಹದ ನರಕ ಅನುಭವಿಸಬೇಕೆಂದಿದ್ರೆ ಯಾರು ತಪ್ಪಿಸಲು ಸಾಧ್ಯ? ಲೋಕದಲ್ಲಿ ದೈವದೆದುರು ಯಾರ ಆಟವೂ ನಡೆಯುವುದಿಲ್ಲ. ಜೀವನದಲ್ಲಿ ಅವರು ಸುಖ ಪಡ್ಲಿಲ್ಲ, ನನ್ನನ್ನು ಸುಖವಾಗಿಡ್ಲಿಲ್ಲ. ಅವರು ಒಂದು ರೀತಿಯಲ್ಲಿ ನರಳ್ತಾ ಇದ್ರೆ ನಾನೊಂದು ಬಗೆಯಲ್ಲಿ ನರಳುತ್ತಿದ್ದೇನೆ. ಮಾತೃತ್ವ ಪಡೆದರೂ ನನ್ನ ಒಂಟಿತನ ಹಾಗೆಯೇ ಉಳಿದಿದೆ. ಅಸಹಾಯಕರಾಗಿ ನೋವು ತಿನ್ನುತ್ತಾ ಬಿದ್ಕೊಂಡಿರುವ ಗಂಡನ ಬಗ್ಗೆ ಹೀಗೆ ಹಗುರವಾಗಿ ಹೇಳುವುದು ನಿಮಗೆ ಕ್ರೂರವೆನಿಸ್ಬೋದು, ಆಶ್ಚರ್ಯವೆನಿಸ್ಬೋದು, ವಿಚಿತ್ರವೆನಿಸ್ಬೋದು. ನಾನು ಸತ್ಯವಾಗಿಯೂ ಹೇಳ್ತಿದ್ದೇನೆ. ಇವರಿಂದ ನಾನು ಬಯಸಿದ ಪ್ರೀತಿ ಸಿಗ್ಲಿಲ್ಲ. ಪ್ರೀತಿ ಅಂದ್ರೆ ನನ್ನ ಮಾನಸಿಕ ಹಸಿವು. ಮದುವೆಗೆ ಮುಂಚೆ ನಾನು ಸವಿಗನಸುಗಳ ಉಯ್ಯಾಲೆಯಲ್ಲಿ ತೂಗಾಡ್ತಿದ್ದೆ. ಆದ್ರೆ ಕನಸಿಗಿಂತ ನನಸು ಭಯಂಕರವಾಗಿರುತ್ತದೆ. ಬದುಕಿನಲ್ಲಿ ಎಲ್ಲವೂ ವೈರುಧ್ಯಗಳೇ. ಅಪೂರ್ಣತೆ ನನ್ನನ್ನ ಇಂದಿಗೂ ಬಾಧಿಸುತ್ತಲೇ ಇದೆ. ಆ ಹಂಬಲ ದೇಹಕ್ಕೆ ಸಂಬಂಧಿಸಿದಂತೆ ಮನಸ್ಸಿಗೂ ಸಂಬಂಧಿಸಿರುವುದು. ಅವರ ಸ್ವಭಾವ, ಗುಣ, ನಡವಳಿಕೆ ಎಲ್ಲವೂ ನನಗೆ ದುಃಖವನ್ನೇ ನೀಡಿದೆ. ನನ್ನನ್ನ ಬಿಟ್ಟು ಇತರರ ಬಳಿ ಚೆನ್ನಾಗಿ ನಡೆದುಕೊಳ್ತಾರೆ. ಅಬ್ಬಾ, ರಾಮು ಎಷ್ಟು ಒಳ್ಳೆಯವರು ಎಂದುಕೊಳ್ಳುವಂತೆ ವರ್ತಿಸುತ್ತಾರೆ. ಆದರೆ ನನ್ನ ಮಟ್ಟಿಗೆ ಅದು ಸುಳ್ಳಾಗಿದೆ. ಕಲ್ಲಿಗೆ ಹೂಗಳನ್ನ ಪೂಜಿಸಿದ್ರೇನು? ಹೂಗಳ ಮೃದುತ್ವ, ಸುಗಂಧ ಎಂದಾದರೂ ಕಲ್ಲಿಗೆ ತಿಳಿಯುವುದೇ?
ಇವರು ನನ್ನನ್ನ ಯಾತಕ್ಕಾದ್ರೂ ಮದುವೆ ಆಗ್ಬೇಕಿತ್ತು. ನಿಮಗೆ ಗೊತ್ತೇ, ಇವರು ಮದುವೆಗೆ ಮುಂಚೆ ಯಾರೋ ಒಬ್ಳು ಬಡ ಹುಡುಗಿಯನ್ನ ಪ್ರೀತಿಸಿದ್ರಂತೆ. ಯಾವ ಕಾರಣದಿಂದಲೋ ಅವಳನ್ನ ಮದುವೆ ಆಗ್ಲಿಲ್ವಂತೆ. ಈ ವಿಷಯವನ್ನ ನನ್ನ ಮದುವೆಯಾದ ಹೊಸದರಲ್ಲಿ ಹೇಳಿದ್ರು. ಆಗ ನನ್ನ ಮನಸ್ಸಿಗೆ ಹೇಗಾಗಿರ್ಬೇಕು? ಆಗ್ಲೇ ನನ್ನ ಮನಸ್ಸು ಚೂರ್ ಚೂರಾಗಿ ಒಡೆಯಿತು. ನನ್ನ ಮನಸ್ಥಿತಿ ಊಹಿಸಿ ನೋಡಿ ಗಿರೀಶ್, ನಾನು ಇವರ ಒಲವಿನ ಹೆಂಡತಿಯಲ್ಲ, ಬರೀ ಒಂದು ಹೆಣ್ಣು ಶರೀರ ಅಷ್ಟೇ. ಇವರೇನೋ ಧೈರ್ಯವಾಗಿ ಈ ಮಾತು ಹೇಳಿದ್ರು. ಅಂಥದ್ದೇ ಮಾತನ್ನ ಒಂದು ಪಕ್ಷ ನಾನು ಇವರಿಗೆ ಹೇಳಿದ್ದಲ್ಲಿ ಇವರು ಹೇಗೆ ವರ್ತಿಸ್ತಾ ಇದ್ರು? ಹೆಂಗಸಾದ ನಾನು ಅಂದಿನಿಂದ ಇಂದಿನವರೆಗೂ ನೋವು ದುಃಖ ಎಲ್ಲವನ್ನೂ ನುಂಗಿಕೊಂಡು ಬದುಕಿದ್ದೇನೆ. ಅನೇಕ ಸಲ ಇವರಿಂದ ವಿಚ್ಛೇದನ ಪಡೆಯಬೇಕೆನಿಸ್ತಿತ್ತು, ಆದ್ರೆ ಧೈರ್ಯ ಬರಲಿಲ್ಲ. ಅವಳು ಅಳು ಬೆರೆತ ದನಿಯಲ್ಲಿ ಮೆದುವಾಗಿ ತಲೆ ತಗ್ಗಿಸಿಕೊಂಡೇ ಹೇಳ್ತಾ ಇದ್ದಳು. ಅವಳ ಮಾತುಗಳನ್ನ ನಾನು ಕೇಳ್ತಿರುವೇನೋ ಇಲ್ಲವೋ ಎಂದು ಅವಳು ತಲೆ ಎತ್ತಿ ನನ್ನೆಡೆ ನೋಡಿದಳು. ನಾನು ಅವಳ ಕಡೆ ಕರುಣೆಯಿಂದ ನೋಡಿದೆ. ನನ್ನ ಶಾಂತ ನೋಟದಲ್ಲಿ ಎಂತಹ ಸಾಂತ್ವನ ಕಂಡುಕೊಂಡಳು. ಅವಳು ಗಳಗಳನೆ ಅತ್ತಳು. ನನ್ನ ಪಕ್ಕಕ್ಕೆ ಸರಿದು ನನ್ನ ಮೊಣಕಾಲುಗಳ ಮೇಲೆ ತನ್ನ ಮುಖವಿರಿಸಿ ಕಣ್ಣೀರು ಹರಿಸಿದಳು. ನನಗೂ ದುಃಖವಾಗಿ ಅವಳ ಬಗ್ಗೆ ಕನಿಕರ ಮೂಡಿತು. ಆದರೆ ಅವಳನ್ನ ಹೇಗೆ ಸಮಾಧಾನ ಮಾಡಬೇಕೆಂದೇ ತಿಳಿಯದೆ ಮುಜುಗರ ಪಡ್ಕೊಂಡೆ. ಮನುಷ್ಯರ ನಡುವಿನ ಸಂಬಂಧ ಎಂತಹ ಸಂಕೀರ್ಣ ಎನಿಸಿತು. ಯಾವುದೇ ಮನುಷ್ಯನನ್ನ ಹೊರನೋಟದಿಂದ ಅಳೆಯಲು ಸಾಧ್ಯವಿಲ್ಲ ಎಂದುಕೊಂಡೆ. ವಸಂತ ಎಚ್ಚೆತ್ತುಕೊಂಡು ತನ್ನ ಸೆರಗಿನಿಂದ ಕಣ್ಣೊರೆಸಿಕೊಂಡಳು. ಸಾರಿ ಗಿರೀಶ್, ನಿಮ್ಗೆ ತೊಂದರೆ ಕೊಟ್ಟೆ, ಇರಿ ಕಾಫಿ ತರ್ತೀನಿ ಎನ್ನುತ್ತಾ ಎದ್ದು ನಿಧಾನವಾಗಿ ಮನೆಯೊಳಗೆ ಹೋದಳು. ಅವರು ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ರು, ಆನಂದವಾಗಿ ಸಂಸಾರ ನಡೆಸ್ತಾ ಇದ್ರು ಎಂದೇ ನಾನು ಭಾವಿಸಿದ್ದೆ. ಆದ್ರೆ ಅದೊಂದು ನಾಟಕ ಎಂದು ತಿಳಿಯಿತು. ಅದರಲ್ಲಿ ಅವಳು ಹೆಂಡತಿಯ ಪಾತ್ರವನ್ನು ನಗು ನಗುತ್ತಾ ಬಹಳ ಸಮರ್ಥವಾಗಿ ನಿಭಾಯಿಸಿದ್ದಳು. ಅದನ್ನೇ ಮುಂದುವರ್ಸ್ಕೊಂಡು ಬಂದಿದ್ದಾಳೆ. ನನ್ನ ಮನಸ್ಸು ಮುದುಡಿತು. ಹಾಗಾದ್ರೆ ಪ್ರೀತಿ ಎನ್ನುವುದು ತೋರಿಕೆಯೇ? ಅಂತರಂಗದಲ್ಲಿ ಮನುಷ್ಯ ಪ್ರೀತಿಸುವುದು ತನ್ನೊಬ್ಬನನ್ನ ಮಾತ್ರವೇ? ತನ್ನ ದೇಹ, ತನ್ನ ಸುಖ, ತನ್ನ ಅಹಂಕಾರವನ್ನ ಮಾತ್ರವೇ? ರಾಮುವಿನ ಬಗ್ಗೆ ತಿಳಿಯದ ಹಲವು ಸಂಗತಿಗಳು ವಸಂತಾಳಿಂದ ತಿಳಿಯುವಂತಾಯ್ತು. ನಾನು ಯೋಚನಾ ಮಗ್ನನಾದೆ. ಅಷ್ಟರಲ್ಲಿ ವಸಂತ ಒಂದು ತಟ್ಟೆಯಲ್ಲಿ ಖಾರ, ಬಿಸ್ಕತ್ ಹಾಗೂ ಕಾಫಿಯ ಬಟ್ಟಲುಗಳನ್ನ ತಂದಳು. ಆಳವಾಗಿ ಏನ್ ಯೋಚಿಸ್ತಾ ಇದ್ದೀರಾ? ನಾನು ಏನೆಲ್ಲ ಮಾತಾಡ್ಬಿಟ್ಟೆ ಎಂದೆ ಎಂದು ಪೇಲವವಾಗಿ ನಕ್ಕಳು. ನಾನು ಮೌನವಾಗಿ ಅವಳ ಮುಖವನ್ನೇ ದಿಟ್ಟಿಸಿದೆ. ತಗೊಳ್ಳಿ ಎಂದು ತನ್ನ ಕೈಯಲ್ಲಿದ್ದ ತಟ್ಟೆಯನ್ನ ನನ್ನತ್ತ ಚಾಚಿದಳು. ಮೌನವಾಗಿಯೇ ಬಿಸ್ಕತ್ ತಿಂದು ಕಾಫಿ ಕುಡ್ದೆ. ಅವಳು ಕಾಫಿ ಕುಡಿಯುತ್ತಾ ಹೇಳತೊಡಗಿದಳು. ಗಿರೀಶ್, ಮದ್ವೆಯನ್ನು ಸಾಮಾನ್ಯವಾಗಿ ಎಲ್ಲರಿಗೂ ಆಗುತ್ತೆ. ಆದರೆ ಎಲ್ಲಾ ಗಂಡ ಹೆಂಡತಿಯರು ಪರಸ್ಪರ ಉತ್ಕಟವಾಗಿ ಪ್ರೀತಿಸ್ತಾ ಇರ್ತಾರೆ ಎಂದು ಹೇಳಲಾಗುವುದಿಲ್ಲ. ಆಟದ ಸ್ಪರ್ಧೆಗಳಲ್ಲಿ ಅವರು ಓಡಿದ್ರು ಎನ್ನಿಸಿಕೊಳ್ಬೇಕಾದ ಸ್ಪರ್ಧಿಗಳು ಇರುತ್ತಾರೆ ಅಲ್ವೇ? ನೂರರಲ್ಲಿ ಎಪ್ಪತ್ತು ದಾಂಪತ್ಯಗಳು ಇದೇ ಜಾತಿಗೆ ಸೇರಿರುತ್ತವೆ. ಇಂತಹ ಸಂಸಾರಗಳು ಸುಖವಾಗಿದ್ದಾಗೆ ಕಾಣುತ್ತವೆ. ಆದರೆ ಅಲ್ಲಿ ಪ್ರೀತಿಯ ಉತ್ಕಟತೆ ಇರುವುದಿಲ್ಲ. ನನ್ನ ವಿಷಯವೂ ಅಷ್ಟೇ. ಪತ್ನಿಯಾದವಳು ಗಂಡನಿಂದ ಅಪೇಕ್ಷಿಸುವ ಆರ್ತವಾದ, ಹಾರ್ದವಾದ, ಉತ್ಕಟವಾದ, ಉದಾತ್ತ ಪ್ರೀತಿ ಪ್ರೇಮ ಅವರಿಂದ ನನಗೆ ಸಿಗಲಿಲ್ಲ. ರೈಲ್ವೆ ಹಳಿಗಳು ಸಮಾನಾಂತರವಾಗಿರುತ್ತವೆ, ಅವು ಎಂದೂ ಸೇರುವುದಿಲ್ಲ. ಆದರೂ ಅವುಗಳ ನಡುವೆ ಏನೋ ಒಂದು ಸಂಬಂಧವಿರುವಂತೆ ಕಾಣುತ್ತೆ. ಹಾಗೆಯೇ ನನ್ನ ಹಾಗೂ ಅವರ ನಡುವಿನ ಸಂಬಂಧ.
ಕೈ ಗಡಿಯಾರದಲ್ಲಿ ಸಮಯ ನೋಡಿದೆ. ಅವಳು ಅದನ್ನ ಗಮನಿಸಿ, ನಿಮ್ಗೆ ಕಷ್ಟವಾಗ್ತಿರ್ಬೇಕು, ನಿಮ್ಮ ಸ್ನೇಹಿತರನ್ನ ಎಬ್ಬಿಸ್ಲೇ ಎಂದಳು. ಬೇಡ ಬೇಡ, ಅವನು ನಿದ್ದೆ ಮಾಡ್ಲಿ ಎಂದೆ. ಅವಳು ಮಾತನ್ನ ಮುಂದುವರಿಸಿದಳು. ಇಂತಹ ಜಡ್ಡುಗಟ್ಟಿದ ವಾತಾವರಣದಲ್ಲಿ ನನಗೆ ಕಿಂಚಿತ್ತಾದ್ರೂ ನೆಮ್ಮದಿ ಸಿಗ್ತಾ ಇರುವುದು ನಿಮ್ಮಿಂದಾಗಿ. ನಿಮ್ಮ ಧೈರ್ಯದ ಮಾತುಗಳಲ್ಲಿ, ಆತ್ಮೀಯತೆಯಲ್ಲಿ ಎಂತಹ ಶಕ್ತಿ ಇದೆ ಅಂತೀರಾ? ಆರಿ ಹೋಗ್ತಾ ಇರುವ ದೀಪಕ್ಕೆ ಎಣ್ಣೆ ಸಿಕ್ಕಿದಂತಿದೆ. ಮನುಷ್ಯ ತನ್ನ ಸುಖಕ್ಕಾಗಿ, ಅನುಕೂಲಕ್ಕಾಗಿ ಹತ್ತಿರದವರ ಆಧಾರವನ್ನ ಹುಡುಕಿಕೊಳ್ತಾನೆ. ಇದನ್ನು ಸ್ನೇಹ, ಪ್ರೀತಿ, ಪ್ರೇಮ, ಕಾಮ ಹೇಗಾದ್ರೂ ಕರೆಯಬಹುದು. ನಿಜಕ್ಕೂ ನೋಡಿದ್ರೆ ಅವೆಲ್ಲವೂ ಸ್ವಂತದ ಬಗ್ಗೆಯಲ್ಲಿರುವ ಮೋಹ. ನನ್ನ ಈ ಮಾತುಗಳಿಂದ ಪತಿವ್ರತೆಯ ಧರ್ಮಕ್ಕೆ ಚ್ಯುತಿ ಉಂಟು ಮಾಡ್ತಿದ್ದೇನೆ ಎನ್ಬೋದು. ಇರ್ಲಿ ಬಿಡಿ, ಅರ್ಥವಿಲ್ಲದ ಕಟ್ಟುಪಾಡು ಸಂಪ್ರದಾಯಗಳಿಂದ ನಾನು ಬಿಡುಗಡೆ ಹೊಂದಬೇಕು. ಒಂದೇ ಮನೆಯಲ್ಲಿ ನಾವು ವಾಸ ಮಾಡಿದ್ರೂ ಬೇರೆ ಬೇರೆಯಾಗಿ ಬದುಕ್ತಿದ್ದೇವೆ. ಅವರವರ ಬದುಕು ಅವರವರದು ಅನ್ನುವ ಹಾಗೆ ಸಮಾಜಕ್ಕೆ ಅಷ್ಟೇ ನಾವು ಗಂಡ ಹೆಂಡತಿಯರು. ಕೆಲವೊಂದು ಜೀವಗಳು ಪ್ರೀತಿಯ ಆರ್ದ್ರತೆ ಇಲ್ಲದೆ ಬದುಕಲಾಗುವುದಿಲ್ಲ. ಅದಿಲ್ಲವಾದಾಗ ಅವರು ಸಹಜವಾಗಿ ಒಣಗಿ ಹೋಗುತ್ತಾರೆ. ನನ್ನ ದೇಹ ಮನಸ್ಸು ಪೂರ್ಣತೆಗಾಗಿ ಹಂಬಲಿಸ್ತಾ ಇದೆ. ಪಾಪ ಪುಣ್ಯ, ನೀತಿ ಅನೀತಿ ಕಲ್ಪನೆಗಳು ಮನಸ್ಸಿನ ಭ್ರಮೆ. ಅದರಲ್ಲಿ ನನಗೆ ನಂಬಿಕೆ ಇಲ್ಲ. ನನಗೆ ನಿಮ್ಮಂತಹ ಸದೃಢರ ಅವಲಂಬನೆ ಅಗತ್ಯವಾಗಿದೆ. ಅವಳು ತಟ್ಟನೆ ಮಾತು ನಿಲ್ಲಿಸಿದಳು. ಅವ್ರಿಗೆ ಎಚ್ಚರವಾಗಿದೆ ಅಂತ ಕಾಣುತ್ತೆ, ಬನ್ನಿ ಒಳಗೋಗಿ ನೋಡೋಣ ಎಂದು ಎದ್ದು ನಿಂತಳು. ಸೀರೆಯ ನೆರಿಗೆಯನ್ನ ತನ್ನ ಕೈಯಲ್ಲಿ ಹಿಡಿದು ಮೆಲ್ಲನೆ ಮನೆಯ ಕಡೆ ನಡೆದಳು. ನಾನು ಅವಳನ್ನ ಹಿಂಬಾಲಿಸಿದೆ. ರಾಮು ಇದ್ದ ಕೋಣೆಗೆ ಹೋದೆ. ನನ್ನನ್ನ ಕಂಡವನೇ ಅರೆ ಗಿರಿ ಎಂದು ದೊಡ್ಡದಾಗಿ ನಗುತ್ತಾ ತನ್ನ ಹರ್ಷ ವ್ಯಕ್ತಪಡಿಸಿದ. ಸ್ವಲ್ಪ ಕಾಲ ಮಾತಾಡುತ್ತಾ ಕುಳಿತೆವು. ಮನಸ್ಸು ಮಾತ್ರ ರಾಮುವನ್ನ ಮತ್ತೊಂದು ಬಗೆಯಲ್ಲಿ ಅಳೆಯುತ್ತಿತ್ತು. ಆದಷ್ಟು ಸಹಜವಾಗಿ ಮಾತಾಡಲು ಪ್ರಯತ್ನಿಸಿದೆ. ಅಲ್ಲಿಂದ ಹೊರಟು ಬರುವಾಗ ಅವನು ಭಾವುಕನಾಗಿ ಹೇಳಿದ, ಗಿರಿ, ನೀನು ಯಾವಾಗ ಬಂದ್ರೂ ನನಗೆ ತುಂಬಾ ಸಂತೋಷ ಆಗುತ್ತೆ. ನೀನು ಸುಮ್ಮನಿದ್ರೂ ಕೇವಲ ನಿನ್ನ ಸಾಮೀಪ್ಯವೇ ನನ್ನ ದುಃಖವನ್ನ ಅರ್ಧ ಕಡಿಮೆ ಮಾಡುತ್ತೆ. ಅದೇ ನಮ್ಮ ಸ್ನೇಹ ಪ್ರೀತಿಯಲ್ಲಿನ ಮಹತ್ತರ ಗುಣ. ನಾನು ನಸುನಕ್ಕು ಅವನ ಭುಜ ತಟ್ಟಿ ಅವರಿಂದ ಬೀಳ್ಕೊಂಡಿದ್ದೆ. ಮನಸ್ಸು ವಸಂತ ಹೇಳಿದ ವಿಷಯಗಳನ್ನ ಕುರಿತು ಮಂಥನ ಮಾಡ್ತಿತ್ತು. ವಿವಾಹಿತ ಸ್ತ್ರೀಯೊಬ್ಬಳು ಪರಪುರುಷನೊಂದಿಗೆ ಇಷ್ಟು ನಿರ್ಭಯದಿಂದ ಸಲೀಸಾಗಿ ತನ್ನ ಅಂತರಂಗದ ತುಮುಲ ದುಗುಡಗಳನ್ನ ಹೊರಹಾಕುವುದು ನನಗೆ ನಿಜಕ್ಕೂ ಅರಗಿಸಿಕೊಳ್ಳಲು ಅಸಾಧ್ಯವೆನಿಸಿತು. ದುಃಖ ಯಾರದೇ ಇರಲಿ, ಅದನ್ನ ತಿಳಿಯಲು ಒಂದೇ ಮಾರ್ಗ, ಆತನ ಜಾಗದಲ್ಲಿ ತನ್ನ ನಿಲ್ಲಿಸಿ ಯೋಚನೆ ಮಾಡುವುದು. ನನ್ನ ಬದುಕು ಎತ್ತ ಹೇಗೆ ಸಾಗುವುದೋ ಎಂಬ ಭೀತಿ ಉಂಟಾಯಿತು. ಮನುಷ್ಯನ ಮನಸ್ಸು ಒಂದು ಕುದುರೆ ಇದ್ದ ಹಾಗೆ, ಅದು ಯಾವಾಗ ಯಾವುದರ ಮೇಲೆ ನೆಗೆದಿತು ಎಂದು ಹೇಳಲಾಗುವುದಿಲ್ಲ. ಇದ್ದಕ್ಕಿದ್ದಂತೆ ತಟತಟನೆ ಮಳೆ ಹನಿ ಬೀಳಲು ಆರಂಭವಾಯಿತು. ಕ್ರಮೇಣ ಮಳೆ ಜೋರಾಯಿತು. ಮಳೆ ಹುಯ್ಯುವುದನ್ನೇ ನೋಡುತ್ತಾ ಕುಳಿತೆ. ಪ್ರಕೃತಿ ಸಂಬಂಧವಾದ ಯಾವುದೇ ದೃಶ್ಯ ಮನೋಹರವಾಗಿರುತ್ತೆ. ಮೊನ್ನೆ ದಿನವೂ ಹೀಗೆಯೇ ಮಳೆ ಸುರಿಯುತ್ತಿತ್ತು. ರೇವತಿ ಹಾಗೂ ದೀಪುವನ್ನು ಬಸ್ ಸ್ಟ್ಯಾಂಡ್ಗೆ ಕರೆದೊಯ್ದು ಅವರನ್ನ ಕೊಯಮತ್ತೂರು ಬಸ್ಸಿಗೆ ಹತ್ತಿಸಿ ಹಿಂತಿರುಗಿ ಬರ್ತಾ ಇರುವಾಗ ಮಳೆ ಶುರುವಾಗಿತ್ತು. ರಾಮು ಒಂದು ಬೆಳಗ್ಗೆ ಫೋನ್ ಮಾಡಿ ಮನೆಗೆ ಬರಲು ಹೇಳಿದ್ರಿಂದ ಅವನ ಮನೆಗೆ ಹೋಗಿದ್ದೆ. ಸುರಿಯುವ ಮಳೆಯನ್ನೇ ನೋಡುತ್ತಲೇ ಮಾತಾಡುತ್ತಿದ್ದೆವು. ವಸಂತಾಳು ಬಂದು ನಮ್ಮ ಎದುರಿನ ಕುರ್ಚಿಯಲ್ಲಿ ಕುಳಿತಳು. ರಾಮುವಿನ ಮುಖದಲ್ಲಿ ಚಡಪಡಿಕೆ ಕಾಣಿಸಿತು. ತಟ್ಟನೆ ಒರಟಾಗಿ ಅವಳಿಗೆ ಹೇಳಿದ, ನೀನು ಒಳಗೋಗಿ ಏನಾದರೂ ತಿಂಡಿ ಮಾಡು, ಹಾಗೆಯೇ ಕಾಫಿ ತಗೊಂಡ್ ಬಾ, ನಾವಿಬ್ರು ಮಾತಾಡ್ಕೊಳ್ತೀವಿ. ವಸಂತಳ ಮುಖ ಚಿಕ್ಕದಾಯ್ತು. ಅವಳು ಎದ್ದು ಹೊರಟೋದಳು. ನನಗೆ ಕಸಿವಿಸಿ ಆಯ್ತು. ಯಾಕೆ ಹೀಗಾಡ್ತಾನೆ ಅಂದ್ಕೊಂಡೆ. ಅವನು ಮಾತಾಡತೊಡಗಿದ.
ಗಿರಿ, ನಾನು ಹೆಚ್ಚು ಕಾಲ ಬದುಕಬಾರ್ದು ಕಣೋ. ಇತ್ತೀಚೆಗೆ ಸಾವಿನ ಬಗ್ಗೆ ಚಿಂತಿಸ್ತಿದ್ದೀನಿ. ಎಲ್ಲ ಅಂಗಗಳು ನೆಟ್ಟಗಿದ್ದು ಆರೋಗ್ಯವಿದ್ರೆ ಮನುಷ್ಯ ಬಾಳುವುದರಲ್ಲಿ ಸಾರ್ಥಕ, ಇಲ್ಲದಿದ್ರೆ ಅವನು ಸತ್ತಂತೆಯೇ. ನೋಡು, ನನಗೆ ಹಲ್ಲುಜ್ಜುವುದು ಕಷ್ಟ, ಸ್ನಾನ ಮಾಡುವುದು ಕಷ್ಟ, ಕಕ್ಕಸಿಗೆ ಹೋಗುವುದು ಅಂದ್ರೆ ಮಹಾಪ್ರಯಾಸ. ಸರ್ಕಸ್ ಮಾಡಬೇಕು, ವಸಂತಾಳಿಗೆ ರೋಸಿ ಹೋಗಿರ್ಬೇಕು. ನಾನೇನ್ ಮಾಡ್ಲಿ ಹೇಳು? ಈ ಬದುಕು ನನ್ನದು, ಹಾಗೆ ಬದುಕಬೇಕು ಹೀಗೆ ಬದುಕಬೇಕು ಅಂತ ಹೇಳೋದ್ರಲ್ಲಿ ಎಷ್ಟು ಮೂರ್ಖತನ ನೋಡು. ನಿನ್ನೆಯ ದಿನ ಗಟ್ಟಿಯವರ ಶಬ್ದಗಳು ಕಾದಂಬರಿ ಓದಿ ಮುಗಿಸ್ದೆ. ಅವರು ಅದೆಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂತೀಯ. ನನ್ನ ಮನಸ್ಸಿನ ಮೇಲೆ ತುಂಬಾ ಪರಿಣಾಮ ಬೀರಿದೆ. ಅದರ ನಾಯಕ ಕಿರಣ ಶಂಕರ ನನ್ನಂತೆಯೇ ಅಪಘಾತದಲ್ಲಿ ಕಾಲು ಮುರಿದುಕೊಂಡು ನೋವನ್ನು ಅನುಭವಿಸ್ತಾ ಇರ್ತಾನೆ. ಹಾಸಿಗೆಯಲ್ಲಿ ಅಸಹಾಯಕನಂತೆ ಬಿದ್ದುಕೊಂಡು ಯೋಚಿಸುವುದೇ ಅವನ ಕೆಲಸ. ಮನೆಯ ಸಮೀಪದಲ್ಲೇ ಇರುವ ದೇವಸ್ಥಾನದ ಗಂಟೆಯ ಶಬ್ದವನ್ನ ಆಲಿಸುತ್ತಾ ಏಕಾಂತದಲ್ಲಿ ಕಾಲ ಕಳೀತಿರ್ತಾನೆ. ಅವನ ಹೆಂಡತಿ ರಮಾ ವೈದ್ಯಕೀಯ ಕಾಲೇಜಿಗೆ ಓದಲು ಹೋಗುತ್ತಾಳೆ. ಅಲ್ಲಿ ಪ್ರೊಫೆಸರ್ ವಿಷ್ಣುಮೂರ್ತಿಯವರ ಜೊತೆ ಅವಳ ಸ್ನೇಹ ಬೆಳೆಯುತ್ತೆ. ಅವರಿಂದ ಬಸುರಾಗಿ ಮಗುವನ್ನ ಹೆರುತ್ತಾಳೆ. ಕಿರಣ ಶಂಕರ್ನ ಮನೋವೇದನೆ ಹೇಳಲ ಸಾಧ್ಯ. ಹೆಂಡತಿ ಬಗೆದ ದ್ರೋಹವನ್ನ ಅವನಿಂದ ಸಹಿಸಲಾಗ್ಲಿಲ್ಲ. ಅದೇ ಆಘಾತದಲ್ಲಿ ಅವನು ಸಾಯ್ತಾನೆ. ನಾಯಕನ ದೈಹಿಕ ಮಾನಸಿಕ ಯಾತನೆ ನೋವುಗಳನ್ನ ಎಷ್ಟು ಸೊಗಸಾಗಿ ಪರಿಣಾಮಕಾರಿಯಾಗಿ ಲೇಖಕರು ಚಿತ್ರಿಸಿದ್ದಾರೆ ಗೊತ್ತಾ? ಅದನ್ನ ನೀನು ಓದಿದ್ದೀಯಾ? ಓದ್ತಾ ಇದ್ರೆ ದುಃಖ ಗಂಟಲಲ್ಲಿ ಒತ್ತರಿಸ್ಕೊಂಡು ಬರುತ್ತೆ. ನನ್ನ ಸ್ಥಿತಿಯು ಕಿರಣ ಶಂಕರ್ನಂತೆಯೇ ಇದೆ. ರಾಮು ತನಗರಿವಿಲ್ಲದೆ ಅಳುತ್ತಿದ್ದ. ನನಗೂ ಬಹಳ ದುಃಖವಾಯ್ತು. ನನ್ನ ಕಣ್ಣುಗಳು ಮುಂಜಾದವು. ನನ್ನ ಅಸ್ತಿತ್ವಕ್ಕೆ ಈಗ ಅರ್ಥವೇ ಇಲ್ಲ. ನಾನಿನ್ನು ಏಕೆ ಬದುಕಿದ್ದೀನಿ ಎಂದು ಹಲವು ಬಾರಿ ನನ್ನಲ್ಲೇ ನಾನು ಪ್ರಶ್ನೆ ಹಾಕಿಕೊಳ್ತೀನಿ. ರಾಮು ಅಳುತ್ತಲೇ ಹೇಳಿದ್ದ. ಭಗವದ್ಗೀತೆಯ ಒಂದೆರಡು ಶ್ಲೋಕಗಳನ್ನ ಹೇಳಿ ಅವನಿಗೆ ಸಮಾಧಾನ ಮಾಡಿದ್ದೆ. ವಸಂತ ಬಂದು ಉಪ್ಪಿಟ್ಟು ಕಾಫಿ ನೀಡಿದ. ರಾಮುವಿನ ಜೊತೆ ಉಪಹಾರ ಸೇವಿಸಿ ಅಲ್ಲಿಂದ ಹೊರಟಿದ್ದೆ. ವಸಂತ ನನ್ನನ್ನ ಕಳಿಸಲು ಗೇಟಿನವರೆಗೂ ಬಂದಳು. ಅವಳ ಮುಖ ಪೆಚ್ಚಾಗಿತ್ತು. ನೋಡಿದ್ರ ಗಿರೀಶ್, ನನ್ನ ಕಂಡ್ರೆ ಅವರಿಗೆ ಎಷ್ಟೊಂದು ನಿರ್ಲಕ್ಷ್ಯ. ನನ್ನೊಂದಿಗೆ ಸರಿಯಾಗಿ ಮಾತಾಡಲ್ಲ, ನನ್ನ ಮುಖವನ್ನು ನೋಡಲ್ಲ. ನಾನು ಏನಾದರೂ ಮಾತಾಡಲು ಹೋದ್ರೆ ಸಿಗರೇಟ್ ಸೇದ್ತಾರೆ, ನಿನ್ನ ಮಾತು ನನಗೆ ಬೇಕಿಲ್ಲ ಅಂತ. ಈ ಸ್ಥಿತಿಯಲ್ಲಿ ನಾನು ಹೇಗೆ ಬಾಳಲಿ ನೀವೇ ಹೇಳಿ. ನಮ್ಮಿಬ್ಬರ ನಡುವೆ ಅದೃಶ್ಯದ ಗೋಡೆ ಎದ್ದು ನಿಂತಿದೆ. ಬದುಕಿನಲ್ಲಿ ಆಸೆ ಬೆಳೆಸ್ಕೊಳ್ಬೇಕೋ ಬೇಡವೋ ತಿಳಿಯುತ್ತಿಲ್ಲ. ಗಂಡ ಹೆಂಡತಿಯನ್ನ ಒಡೆಯುವುದು, ಬಡಿಯುವುದು, ಒದೆಯುವುದು ಇವೆಲ್ಲವೂ ಹಿಂಸೆ, ಕ್ರೌರ್ಯ ಅಂತ ಹೇಳ್ತಾರೆ. ಆದರೆ ಇವರು ಈ ರೀತಿ ಹಿಂಸೆ ನೀಡ್ತಾ ಇರುವುದು ಅತಿ ಕ್ರೂರ ಅಲ್ವೇ? ಇಂತಹ ಹಿಂಸೆಯನ್ನು ಅನುಭವಿಸಿ ನನ್ನ ಮನಸ್ಸು ಯಾವಾಗಲೂ ಸತ್ತೋಗಿದೆ. ತುಂಬ ನಿರಾಶೆಯಿಂದ ಹೇಳಿಕೊಂಡು ಅತ್ತಿದ್ದಳು. ಎಲ್ಲರ ಮನಸ್ಸಿನಲ್ಲೂ ಹುಣ್ಣು ಇದ್ದು ಅದು ವ್ರಣವಾಗುತ್ತಿದೆ. ಯಾರಿಗೂ ಸಂತೋಷ ನೆಮ್ಮದಿಗಳಿಲ್ಲ, ಯಾರಿಗೂ ಯಾವುದರಲ್ಲೂ ಹಿಡಿತವಿಲ್ಲ ಎಂದೆನಿಸಿತು. ಹೀಗೆ ಎಷ್ಟೊತ್ತು ಯೋಚನೆ ಮಾಡ್ತಿದ್ನೋ ಗಡಿಯಾರ ಐದು ಗಂಟೆ ಬಾರಿಸ್ತು. ಮನೇಲಿರಲು ಬೋರ್ ಎನ್ನಿಸ್ತು. ಎಲ್ಲಿಯಾದ್ರೂ ಹೊರಗೆ ಸುತ್ತಾಡ್ಕೊಂಡು ಬರೋಣ ಅನ್ಕೊಂಡೆ. ಅಷ್ಟರಲ್ಲಿ ಫೋನ್ ರಿಂಗ್ ಆಯ್ತು. ರಿಸೀವರ್ ಎತ್ತಿ ಹಲೋ ಎಂದೆ. ಅತ್ತ ಕಡೆಯಿಂದ ಮೋಹನ್ ಕುಮಾರ್ ಮಾತಾಡಿದ್ದ. ಏನಪ್ಪ ಹೇಗಿದ್ದೀಯಾ, ಮನೆ ಕಡೆ ಬರ್ಲೇ ಇಲ್ಲ? ಹಾಗೇನಿಲ್ಲ, ನಾನೇ ನಿನ್ನನ್ನ ಈಗ ಕರೆಯೋಣ ಅಂತ ಅನ್ಕೊಂಡಿದ್ದೆ ಅಂದೆ. ಸರಿ, ನಿನ್ ಕಾರ್ನಲ್ಲಿ ಇಲ್ಲಿಗೆ ಬಂದ್ಬಿಡು, ಎಲ್ಲಾದ್ರೂ ಹೋಗೋಣ. ಆಯ್ತು, ನೀನ್ ರೆಡಿಯಾಗಿರು, ಅರ್ಧ ಗಂಟೆಯಲ್ಲಿ ಅಲ್ಲಿಗೆ ಬರ್ತೀನಿ ಎಂದು ಫೋನ್ ಕೆಳಗಿಟ್ಟೆ. ಮಳೆ ನಿಂತಿತ್ತು. ಬೇಗ ಬೇಗ ಮುಖ ತೊಳೆದು ಡ್ರೆಸ್ ಮಾಡ್ಕೊಂಡು ಮನೆಗೆ ಬೀಗ ಹಾಕಿ ಕಾರನ್ನ ಡ್ರೈವ್ ಮಾಡ್ಕೊಂಡು ಕುಮಾರ್ನ ಮನೆ ಕಡೆ ಹೊರಟೆ. ಕುಮಾರ್ ಡ್ರೆಸ್ ಮಾಡ್ಕೊಂಡು ಮನೆಯ ಗೇಟಿನ ಬಳಿಯೇ ನಿಂತಿದ್ದ. ನನ್ನನ್ನ ಕಂಡವನೇ ನಗುತ್ತಲೇ ಕಾರಿನ ಮತ್ತೊಂದು ಕಡೆಯ ಬಾಗಿಲು ತೆಗೆದು ನನ್ನ ಪಕ್ಕದ ಸೀಟ್ನಲ್ಲಿ ಕುಳಿತ. ಅವನ ಹೆಂಡತಿ ಸುಜಯ ಒಳಗಿನಿಂದ ಬಂದು ಗೇಟ್ ಮುಚ್ಚಿಕೊಂಡು ಅಲ್ಲಿಯೇ ನಿಂತಳು. ಇವನು ಅವಳಿಗೆ ಕೈ ಬೀಸಿದ. ಕಾರು ಮುಂದಕ್ಕೆ ಓಡಿತು. ಮೋಹನ್ ಕುಮಾರ್ ಒಬ್ಬ ಕತೆಗಾರ, ಕವಿಯೂ ಹೌದು. ಆತ ಸೊಗಸಾಗಿ ಸ್ವಾರಸ್ಯವಾಗಿ ಮಾತಾಡ್ತಾನೆ. ಸರಕಾರಿ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕನಾಗಿದ್ದಾನೆ. ಹೆಂಡತಿ ಮಕ್ಕಳೊಂದಿಗೆ ಇವನ ಸಂಸಾರ ಯಾವ ಏರುಪೇರಿಲ್ಲದೆ ನೆಮ್ಮದಿಯಾಗಿ ಸಾಗಿದೆ. ನಮಗೆ ಪ್ರಿಯವಾದ ಪರಿಚಿತ ಬಾರ್ನ ಮುಂದೆ ಕಾರನ್ನ ನಿಲ್ಲಿಸಿದೆ. ಇಬ್ಬರು ಒಳಗಡೆ ಹೋಗಿ ಒಂದು ಮೂಲೆಯಲ್ಲಿದ್ದ ಟೇಬಲ್ ಕಡೆ ಸಾಗಿ ಬಿಯರ್ಗೆ ಆರ್ಡರ್ ಮಾಡಿ ಕುಳಿತೆವು. ಕೆಂಪು ಮಂಕು ದೀಪ ಹಾಗೂ ಅಲ್ಲಿನ ವಾತಾವರಣ ನಮಗೆ ಆರಾಮೆನಿಸಿತ್ತು. ಬಿಯರ್ ಕುಡಿಯುತ್ತಾ ಖಾರದ ಗೋಡಂಬಿ ತಿನ್ನುತ್ತಾ ಮಾತಾಡಿದೆವು. ಕುಮಾರ್ ಒಳ್ಳೆಯ ಮೂಡ್ನಲ್ಲಿದ್ದ. ಗಿರಿ, ನಿನಗೊಂದು ಪ್ರಸಂಗ ಹೇಳ್ತೀನಿ ಕೇಳು ಅಂದ. ಅವನು ಹೇಳುವುದನ್ನ ಕೇಳಲು ನಾನು ಉತ್ಸಾಹ ತೋರಿದೆ. ಅವನು ಹೇಳತೊಡಗಿದ. ಒಬ್ಬ ಕತೆಗಾರ, ಆತನ ಬಳಿಗೆ ವಿವಾಹಿತ ಸ್ತ್ರೀಯೊಬ್ಬಳು ಬರುತ್ತಾಳೆ. ಅವಳು ಈತನ ಗಾಢ ಅಭಿಮಾನಿ, ಗಂಡನಿಂದ ಅತೃಪ್ತೆ. ಅವನು ಒಬ್ಬ ಬಿಸ್ನೆಸ್ ಮ್ಯಾನ್, ಹಣ ಸಂಪಾದನೆಯೇ ಅವನ ಗುರಿ. ತಿಂಗಳಲ್ಲಿ ಹದಿನೈದು ದಿನ ಬಿಸ್ನೆಸ್ ಟೂರ್ ಎಂದು ಹೊರಡುತ್ತಿದ್ದ. ಇವಳು ಲೌಕಿಕ ಕನಸುಗಾರ್ತಿ. ತನ್ನ ಮೆಚ್ಚಿನ ಲೇಖಕನಿಂದ ಮಗು ಬಯಸಿ ಬರುತ್ತಾಳೆ. ಲೇಖಕ ಮೊದಲು ನಿರಾಕರಿಸುತ್ತಾನೆ. ಆದರೆ ಅವನಿಗೂ ಎಲ್ಲೋ ಒಂದು ದೌರ್ಬಲ್ಯ, ಉತ್ಕಟ ಪ್ರೀತಿಯನ್ನ ತನ್ನ ಹೆಂಡತಿಯಿಂದ ಪಡೆಯಲಾಗದ ಹತಾಶೆ, ಹರಸಿ ಬಂದ ಹೆಂಗಸಿನ ದುಂಬಾಲಿಗೆ ನಿರಾಶೆ ಮಾಡಲಾಗದ ಅಸಹಾಯಕತೆಯಲ್ಲಿ ಅಂತೂ ಕಡೆಗೆ ಅವರಿಬ್ಬರು ಸೇರುತ್ತಾರೆ. ಅದೊಂದು ಸಾತ್ವಿಕ ಕಾಮ, ದೈವಿಕ ಕಾಮ ಭ್ರೂಣ ಕಟ್ಟುತ್ತದೆ. ಗಂಡನೊಂದಿಗೆ ವಾಸಿಸುವ ಅನಿವಾರ್ಯತೆಯಲ್ಲಿ ಸಿಕ್ಕಿಬಿದ್ದ ಅವಳು ತನ್ನ ಒಡಲಲ್ಲಿದ್ದ ಚಿಕ್ಕ ಜೀವವನ್ನ ಭದ್ರ ಮಾಡುತ್ತಾ ನೂರಾರು ಕನಸು ಕಾಣುತ್ತಾಳೆ. ಸಮಾಜಕ್ಕೆ ಕಾಣದ ಹಾಗೆ ಈತನು ಅವಳು ಮತ್ತು ಅವಳ ಬಸಿರನ್ನ ಪ್ರೀತಿಸತೊಡಗುತ್ತಾನೆ. ಕೇವಲ ನಾಲ್ಕೇ ತಿಂಗಳಲ್ಲಿ ಆ ಮಹಿಳೆ ಸಿಟಿ ಬಸ್ಸಿಗೆ ಸಿಕ್ಕಿ ಸಾಯುತ್ತಾಳೆ. ಇದು ಇತ್ತೀಚಿನ ಘಟನೆ, ನನ್ನದೇ ಅಂದ್ಕೋ. ಅವನು ಸಲೀಸಾಗಿ ಕತೆ ಹೇಳುವಂತೆ ಹೇಳಿದ. ನನ್ನ ಎದೆ ನಡುಗಿತು. ಸುಪ್ತ ಮನಸ್ಸಿನಲ್ಲಿ ನನಗೂ ವಸಂತಳನ್ನ ಭೋಗಿಸ್ಬೇಕೆಂಬ ಆಸೆ ಇದೆಯೇ? ಹ್ಞೂ ಹ್ಞೂ, ಹಾಗಾಗಬಾರ್ದು ಎಂದು ಮೇಲ್ಮನಸ್ಸು ಹೇಳಿತು. ಗಿರಿ, ಅತ್ಯಂತ ನಿರಾಶೆಯ ಬಾಳಿನಲ್ಲಿ ಅಕಸ್ಮಾತ್ ಸಿಗುವ ತೀವ್ರ ಸುಖ ಸಂವೇದನೆಯ ಉಚ್ಚ ಘಟ್ಟದಲ್ಲಿ ಈ ಬಾಳು ಈಗಲೇ ಇಲ್ಲಿಯೇ ಅಂತ್ಯಗೊಳ್ಳಬಾರ್ದೆ ಎಂದು ಮನುಷ್ಯ ಅಪೇಕ್ಷೆ ಪಡ್ತಾನೆ. ಆ ಹೆಂಗಸು ಸಹ ಹೀಗೆ ಅಂದ್ಕೊಂಡಿದ್ದಿರ್ಬೋದು. ಹಾಗೇ ಆಯ್ತು. ಆದ್ರೂ ನನ್ನನ್ನ ಒಮ್ಮೊಮ್ಮೆ ಅಪರಾಧಿ ಪ್ರಜ್ಞೆ ಕಾಡುತ್ತೆ, ಅವಳ ಸಾವಿಗೆ ನಾನೇ ಕಾರಣ ಎಂದು. ಹಾಗ್ಯಾಕೆ ಅಂದ್ಕೊಳ್ತೀಯ? ಅವಳ ಸಾವಿಗೆ ನೀನು ಹೊಣೆ ಅಲ್ಲ, ನೀನು ಅಪರಾಧಿಯೂ ಅಲ್ಲ, ನಾನು ಸಂತೈಸುವಂತೆ ಅವನಿಗೆ ಹೇಳಿದೆ. ಕುಮಾರ ಕೆಲ ಕ್ಷಣಗಳು ಮೌನವಾಗಿದ್ದ. ನಂತರ ಮಾತಾಡಿ, ನನ್ನ ಚಿಕ್ಕಪ್ಪನ ಮಗಳು ಅಂದ್ರೆ ನನ್ನ ತಂಗಿ ಅವಳ ದಾಂಪತ್ಯ ಬದುಕಿನಲ್ಲಿ ಮೋಸ ಹೋದಳು. ಅವಳು ನನ್ನ ಹೆಂಡತಿಯ ಹತ್ರ ಹೇಳ್ತಿದ್ದಳು, ಅದಕ್ಕೆ ನಾನು ಮದುವೆಗೆ ಮೊದಲು ಹೇಗಿದ್ನೋ ಈಗಲೂ ಹಾಗೇ ಇದ್ದೇನೆ ಎಂದು. ಈ ಮಡಿವಂತಿಕೆ ಏಕೆ? ಹೆಂಗಸು ಈ ಶೀಲ, ಪಾವಿತ್ರತೆ, ಗೌರಮ್ಮನ ಸೋಗುಗಳಿಂದ ಮುಕ್ತಳಾಗುವುದು ಯಾವಾಗ? ಅವಳು ಪರಪುರುಷನಿಂದ ಮುಟ್ಟಿಸಿಕೊಂಡಿದ್ರು ಒಂದು ವೇಳೆ ಏನ್ ತಪ್ಪು? ಇದೆಲ್ಲ ನನಗೆ ಅರ್ಥವೇ ಆಗೋದಿಲ್ಲ. ಇಂದಿನ ಆಧುನಿಕ ನಾಗರಿಕ ವೇಗದ ಬದುಕಿನಲ್ಲಿ ಇಂಥ ಪ್ರಶ್ನೆಗಳೆಲ್ಲ ಅಸಹಜ. ಯಾವ ಹೆಣ್ಣು ಯಾವ ಗಂಡು ನೂರು ಪರ್ಸೆಂಟ್ ಶುದ್ಧವಾಗಿರಲು ಸಾಧ್ಯವೇ ಇಲ್ಲ. ಯಾರೋ ಕನಸಿನಲ್ಲಿ ಬಂದು ಕೈ ಆಡಿಸಿ ಹೋಗಿರ್ತಾರೆ. ನನ್ನ ಬದುಕಿನಲ್ಲಿ ಅತ್ಯಂತ ಆನಂದವನ್ನ, ಭವ್ಯತೆಯನ್ನ, ರಸನಿಮಿಷಗಳನ್ನ ಸವಿದಿದ್ದೇನೆ. ಇದಕ್ಕೆ ಕಾರಣ ನನಗಿರುವ ಸಾವಿನ ಭಯವೂ ಇರ್ಬೋದು. ಹತ್ತು ದಿನಗಳ ಹಿಂದೆ ನನ್ನ ಗೆಳೆಯ ಶ್ರೀಪತಿ ಸತ್ತ.
ಆತನ ಸಾವಿನಿಂದ ನನ್ನ ಮನಸ್ಸು ವ್ಯಾಕುಲಗೊಂಡಿದೆ. ವಯಸ್ಸು ಜಾರ್ತಾ ಇರುವ ಬಗ್ಗೆ, ಶಕ್ತಿ ಕುಗ್ತಾ ಇರುವ ಬಗ್ಗೆ, ಮುಖದಲ್ಲಿ ಸುಕ್ಕು ಕಲೆ ಬರ್ತಾ ಇರುವ ಬಗ್ಗೆ ನನಗೆ ಭಯ ಅನಿಸ್ತಿದೆ. ನಾವು ಯಾವ ನೆಮ್ಮದಿಯನ್ನ ಪಡಿಬೇಕು ಅದನ್ನ ಪಡೆದು ಮುಗಿಸ್ಬೇಕು. ಆದರೆ ವ್ಯಭಿಚಾರ ಅತ್ಯಾಚಾರದಿಂದಲ್ಲ, ಇತರರನ್ನ ಹಿಂಸಿಸಿಯಲ್ಲ, ಕೊಟ್ಟು ಪಡೆಯುವ ಗೌರವದ ಮೂಲಕ, ಸಮಾನತೆಯ ಮೂಲಕ. ಇದೆಲ್ಲ ಪಾಪ ಅನ್ನುವುದಾದ್ರೆ ಆ ದೇವರು ಹೆಣ್ಣು ಗಂಡನ್ನ ಸೃಷ್ಟಿಸುತ್ತಲೇ ಇರಲಿಲ್ಲ, ಪರಸ್ಪರರಲ್ಲಿ ಆಕರ್ಷಣೆಯನ್ನ ಉಂಟು ಮಾಡ್ತಾನೆ ಇರಲಿಲ್ಲ. ಎಲ್ಲವೂ ನಿಸರ್ಗ ಸಹಜ. ಜೀವನ ಬಹಳ ಚಿಕ್ಕದಿದೆ. ಯಾವ ಗಳಿಗೆಯಲ್ಲಿ ಸಾವು ಬಂದಿತೆಂದು ಹೇಳಲಾಗುವುದಿಲ್ಲ. ಪ್ರತಿಯೊಂದು ಕ್ಷಣವೂ ಸುವರ್ಣ ಕ್ಷಣ, ಅಮೂಲ್ಯವಾದದ್ದು. ಸ್ವರ್ಗ, ನರಕ, ಪುನರ್ಜನ್ಮಗಳಲ್ಲಿ ನನಗೆ ವಿಶ್ವಾಸವಿಲ್ಲ. ಪಾಲಿಗೆ ಬಂದಿರುವ ಜೀವನದ ಹೊರತಾಗಿ ಬೇರೆಲ್ಲವೂ ಸುಳ್ಳು. ಜೀವನ ಎಂದರೆ ಏನು? ಹುಟ್ಟುವುದೇಕೆ? ಸಾಯುವುದೇಕೆ? ಜೀವನದ ಉದ್ದೇಶವೇನು? ಜೀವನವೆಂದರೆ ಇಂದು ಅರಳಿ ನಾಳೆ ಬಾಡಿ ಹೋಗುವ ಹೂವಿನಂತೆ. ಅದರ ಸುಗಂಧವನ್ನ ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಸವಿಯಬೇಕು. ಈ ಅವಧಿಯಲ್ಲಿ ಯಾರಿಗೂ ನೋವು ಮಾಡದಂತೆ ಸುಖವಾಗಿ ಬದುಕಬೇಕು. ನಾನು ಹಾಗೆ ಬದುಕ್ತಿದ್ದೇನೆ. ಮಾತಾಡುತ್ತಲೇ ಎರಡು ಬಾಟಲ್ಗಳನ್ನ ಖಾಲಿ ಮಾಡಿದೆವು. ಕುಮಾರನ ಜೀವನ ದೃಷ್ಟಿಗೂ ನನ್ನದಕ್ಕೂ ಬಹಳ ವ್ಯತ್ಯಾಸವಿದೆ ಎನ್ನಿಸ್ತು. ಜೀವನವನ್ನ ಕುರಿತು ಅವನಂತೆ ಇಷ್ಟೊಂದು ಆಳವಾಗಿ ನಾನೆಂದು ವಿಚಾರ ಮಾಡಿದವನೇ ಅಲ್ಲ. ಹೇಗೋ ನೆಮ್ಮದಿಯಿಂದ ಜೀವನ ಸಾಗಿಸಿದ್ರೆ ಅಷ್ಟಕ್ಕೆ ಸಂತೋಷ ಪಡುವವನು. ಬಾರ್ನಿಂದ ಹೊರ ಬಂದಾಗ ಸಮಯ ಎಂಟೂವರೆ ದಾಟಿತ್ತು. ಕುಮಾರ್ನನ್ನ ಅವನ ಮನೆಯ ಹತ್ತಿರ ಡ್ರಾಪ್ ಮಾಡಿ ಮನೆಗೆ ಹಿಂತಿರುಗಿದೆ. ಮನಸ್ಸು ವಿಚಿತ್ರ ರೀತಿಯ ಯೋಚನೆಗಳಿಂದ ತುಂಬೋಗಿತ್ತು. ಯಾವಾಗ್ಲೋ ನಿದ್ರೆಗೆ ಜಾರಿದೆ. ಮತ್ತೆ ಹತ್ತು ದಿನಗಳು ಕಳೆದವು. ರೇವತಿ, ದೀಪು ಕೊಯಮತ್ತೂರಿನಿಂದ ಹಿಂತಿರುಗಿದ್ರು. ಮನೆಯಲ್ಲಿ ಆಫೀಸ್ನಲ್ಲಿ ಬಿಡುವಿಲ್ಲದ ಕೆಲಸಗಳಿದ್ದವು. ರಾಮುವಿನ ಮನೆಗೆ ಹೋಗಲಾಗ್ಲಿಲ್ಲ. ಎರಡು ಮೂರು ಬಾರಿ ಫೋನ್ ಮಾಡಿ ಅವನೊಡನೆ ಮಾತಾಡಿದ್ದೆ. ವಸಂತಾಳನ್ನ ಎದುರಿಸುವ ಧೈರ್ಯ ಬರಲಿಲ್ಲ. ಬೇರೆ ಯಾವ ಗಂಡಸಾಗಿದ್ರೂ ಈ ಸದವಕಾಶವನ್ನ ತನ್ನ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ತಾ ಇದ್ನೋ ಏನೋ. ನಾನು ಈ ಪ್ರಪಂಚಕ್ಕೆ ನಾಲಾಯಕ್ ಎನ್ನಿಸ್ತು. ಕುಮಾರನ ಮಾತುಗಳು ನೆನಪಾದವು. ಅವನು ಅಂದುಕೊಂಡಿದ್ದನ್ನ ಮಾಡಿ ಮುಗಿಸುತ್ತಾನೆ. ಇಷ್ಟಕ್ಕೂ ಅವನಿಗೆ ಆ ಅರ್ಹತೆ ಇದೆ. ವಸಂತ ನನ್ನಿಂದ ಬಯಸುವುದಾದ್ರೂ ಏನು? ಅಥವಾ ನಾನೇ ಅವಳ ಬಗ್ಗೆ ಇಲ್ಲ ಸಲ್ಲದ ಕಲ್ಪನೆಗಳನ್ನ ಕಟ್ತಾ ಇದ್ದೇನಾ? ಯಾವುದೂ ಸ್ಪಷ್ಟವಾಗ್ತಿಲ್ಲ. ನಾನೇ ಸರಿಯಿಲ್ಲವೆನಿಸ್ತು. ಬೆಂಕಿಯ ಪಕ್ಕದಲ್ಲಿ ಬೆಚ್ಚಗೆ ಇರ್ಬೋದು, ಆದ್ರೆ ಅದನ್ನೇ ಆಲಿಂಗಿಸಿಕೊಂಡು ಕೂರ್ಲಾಗುವುದೇ? ಅಂದು ರಾತ್ರಿ ಟಿವಿಯಲ್ಲಿ ಯಾವುದೋ ತಮಿಳು ಸಿನಿಮಾ ನೋಡ್ತಾ ಇದ್ದಳು ರೇವತಿ. ಅವಳು ತಮಿಳಿನ ಅಯ್ಯರ್ ಕುಟುಂಬದ ಮಗಳು. ಕನ್ನಡದಲ್ಲಿ ನಾವು ವ್ಯವಹರಿಸಿದ್ರು ಅವಳಿಗೆ ತಮಿಳು ಭಾಷೆಯ ಮೋಹ ಹೋಗಿಲ್ಲ. ಪಿ ಸುಶೀಲಾ ಸುಂದರವಾಗಿ ಆಡ್ತಾ ಇದ್ದಳು. ಮಲಗಿದ್ದ ನಾನು ಎದ್ದು ಬಂದು ಅವಳ ಪಕ್ಕದಲ್ಲಿ ಕುಳಿತೆ. ರೇವತಿ ಟಿವಿಯ ದೃಶ್ಯ ನೋಡುತ್ತಾ ಕಣ್ಣೀರು ಹರಿಸ್ತಾ ಇದ್ದಳು. ನನ್ನನ್ನು ನೋಡಿ ನಾಚಿಕೆಯಿಂದ ಕಣ್ಣೊರೆಸಿಕೊಂಡಳು. ನಾನು ಅವಳನ್ನ ತಮಾಷೆ ಮಾಡಿದೆ. ಕೋಪ ಮಾಡ್ಕೊಂಡ್ಲು. ನಂತರ ಹೇಳಿದಳು, ಎಂತಹ ಒಳ್ಳೆಯ ಪಿಕ್ಚರ್ ಬರ್ತಿದೆ ನೋಡಿ, ನೆಂಜಿಲ್ ಒರು ಆಲಯಂ ಅಂತ. ಇದು ಹಿಂದಿಯಲ್ಲೂ ಬಂದಿದೆ, ದಿಲ್ ಹೇಕ್ ಮಂದಿರ್ ಅಂತ. ನಿರ್ದೇಶಕ ಶ್ರೀಧರ್ ಎಷ್ಟು ಬುದ್ಧಿಶಾಲಿ. ನಾಯಕಿ ಹಾಡಿನ ಮೂಲಕ ತನ್ನ ಅಳಲನ್ನ ಹೇಳ್ಕೊಳ್ತಿದ್ದಾಳೆ. ಗಂಡ ಕ್ಯಾನ್ಸರ್ ರೋಗಿ. ಅವನ ಚಿಕಿತ್ಸೆ ಮಾಡುವ ವೈದ್ಯ ಅವಳ ಹಿಂದಿನ ಪ್ರಿಯಕರ. ಈ ಸಂಗತಿ ಅವಳ ಗಂಡನಿಗೆ ತಿಳಿದಿರುತ್ತೆ. ಆಪರೇಷನ್ ಮುಗಿದ ನಂತರ ತಾನು ಒಂದು ವೇಳೆ ಸತ್ತೋದ್ರೆ ಅವಳು ಆ ವೈದ್ಯನನ್ನ ಮದುವೆಯಾಗುವಂತೆ ಕೇಳಿಕೊಳ್ಳುತ್ತಾನೆ. ಆದ್ರೆ ಆ ಮಾತು ಆಕೆಗೆ ಹೃದಯ ಹಿಂಡುವ ನೋವನ್ನುಂಟು ಮಾಡುತ್ತೆ. ಹೊತ್ಕೊಂಡು ಆಸ್ಪತ್ರೆಯ ವಾರ್ಡ್ನಲ್ಲಿ ಈ ಹಾಡನ್ನ ಹಾಡುತ್ತಾಳೆ. ಅದರ ಅರ್ಥ, ದೇವರ ಹೃದಯಕ್ಕೆ ಅರ್ಪಿಸಿದ ಹೂಮಾಲೆ ಬೀದಿಯಲ್ಲಿ ಬೀಳ್ಬೋದೆ? ಹಾಗೆ ಬೀದಿಯಲ್ಲಿ ಬಿದ್ದರೂ ಬೇರೊಬ್ಬರ ಕೈಗಳು ಅದನ್ನ ಮುಟ್ಬೋದೆ? ಒಂದು ತೊಟ್ಟಲ್ಲಿ ಒಂದು ಹೂವು ಮಾತ್ರ ಅರಳುವುದು ಒಂದೇ ಸಲ, ಹಾಗೆ ಮನಸ್ಸಿನಲ್ಲಿ ಒಂದೇ ಸಲ ಮಾತ್ರ ಪ್ರಿಯವಾದ ಸಂಬಂಧ ಬೆಳೆಯುವುದು ಎಂದು. ಅಯ್ಯೋ ಹುಚ್ಚಿ, ಅದಕ್ಕೆ ಇಷ್ಟೊಂದು ಭಾವುಕಳಾಗುವುದೇ?
ಆಗಿರುವುದೇ ಹೆಣ್ಣಿಗೆ ಭೂಷಣ ಅಲ್ವೇ ಎಂದು ನಕ್ಕಳು ರೇವತಿ. ಅವಳ ನಿಷ್ಕಲ್ಮಶ ಸರಳ ಮನಸ್ಸು ಕಂಡು ನನ್ನ ಎದೆ ತುಂಬಿ ಬಂದಿತು. ಅವಳ ನೈತಿಕ ಮಟ್ಟ ಅವಳಿಗಿಂತಲೂ ಹೆಚ್ಚು ವಿಚಾರವಂತ ಎಂದೆನಿಸಿಕೊಂಡ ನನ್ನ ನೈತಿಕ ಮಟ್ಟಕ್ಕಿಂತ ಹೆಚ್ಚು ಎತ್ತರದಲ್ಲಿರುವಂತೆ ನನಗೆ ಭಾಸವಾಯಿತು. ಅವಳ ಮಡಿಲಲ್ಲಿ ಮಲಗಿಬಿಟ್ಟೆ. ಬೆಳಗಾಯಿತು. ಭಾನುವಾರವಾದ್ದರಿಂದ ಮನೆಯಲ್ಲಿಯೇ ಕಾಲ ಕಳೆದೆ. ಸಾಯಂಕಾಲ ಮಾರ್ಕೆಟ್ ಕಡೆಗೆ ಹೊರಟೆ. ಮನಸ್ಸಿನ ತಳಮಳ ತಾಕಲಾಟಗಳನ್ನ ಯಾರ ಬಳಿಯಾದರೂ ಹೇಳ್ಕೋಬೇಕು, ಸಮಾಧಾನ ಹೊಂದಬೇಕೆಂದು ಯೋಚಿಸ್ತಾ ಇದ್ದೆ. ನಗರದ ಹೊರ ವಲಯದಲ್ಲಿದ್ದ ಯೋಗಾನಂದರ ಆಶ್ರಮಕ್ಕೆ ಹೋಗಬೇಕೆಂದು ಆ ಕ್ಷಣವೇ ತೀರ್ಮಾನಿಸಿದೆ. ತಡ ಮಾಡದೆ ಆಶ್ರಮವನ್ನ ತಲುಪಿದೆ. ಅಲ್ಲಿ ಸಾಕಷ್ಟು ಜನ ಸೇರಿದ್ರು. ಸಂಸಾರ ತಾಪತ್ರಯಗಳಲ್ಲಿ ಬೆಂದವರು ಕೆಲವರಾದ್ರೆ, ಜೀವನದಲ್ಲಿ ಬೇಸತ್ತವರು ಕೆಲವರು, ಇನ್ನು ಕೆಲವರು ಪ್ರಪಂಚದ ಚಿತ್ರ ವಿಚಿತ್ರ ಆಗುಹೋಗುಗಳಿಗೆ ಹೆದರಿ ಓಡಿ ಬಂದವರು. ಜಗತ್ತಿನಲ್ಲಿ ಎಷ್ಟು ಬಗೆಯ ದುಃಖ ಸಂಕಟಗಳಿವೆಯೋ ಅಷ್ಟು ಬಗೆಯ ಭಕ್ತರು ಆತನ ಹತ್ತಿರ ಸೇರ್ಕೊಂಡಿದ್ರು. ಭಕ್ತವೃಂದದಲ್ಲಿ ಮುದುಕರು, ಮುದುಕಿಯರು, ಯುವಕರು, ಯುವತಿಯರು, ಶ್ರೀಮಂತರು, ಬಡವರು ಎಲ್ಲರೂ ಸೇರ್ಕೊಂಡಿದ್ರು. ಸ್ವಾಮೀಜಿ ಕಾವಿ ಬಟ್ಟೆಯಲ್ಲಿ ದಿವ್ಯ ತೇಜಸ್ಸಿನಿಂದ ಶೋಭಿಸ್ತಾ ಇದ್ರು. ಅವರ ಪ್ರವಚನ ಸಾಗಿತ್ತು. ಅವರ ಕಂಠದಲ್ಲಿ ಎಂಥದ್ದೋ ಮೋಡಿ ಇತ್ತು. ಸಂತ್ರಸ್ತರಿಗೆ ಶಾಂತಿ ನೆಮ್ಮದಿ ನೀಡುವ ಸಾಮರ್ಥ್ಯವಿದ್ದಿತು. ಅವರ ಧ್ವನಿಯನ್ನ ಕೇಳುತ್ತಲೇ ಇರಬೇಕನ್ನಿಸ್ತು. ಚಿಂತೆಗೊಳಗಾದ ಮನಸ್ಸು ಪ್ರಸನ್ನಗೊಳ್ತಿತ್ತು. ಅವರು ಹೇಳ್ತಾ ಇದ್ರು, ಪ್ರತಿಯೊಬ್ಬ ಮಾನವನ ಜೀವನವು ಲೋಕದಲ್ಲಿ ಹಲವು ವಿಧವಾದ ಬಂಧನಗಳ ಬಲೆಯಲ್ಲಿ ಎಣೆದುಕೊಂಡಿರುತ್ತದೆ. ಬದುಕಿನಲ್ಲಿ ನಾವು ಲೋಕದೊಂದಿಗೆ ವಿವೇಕಯುತ ಸಂಬಂಧವನ್ನು ಇಟ್ಕೋಬೇಕು. ಆ ಮೂಲಕ ನಾವು ಪಡೆಯುವ ಅತ್ಯಂತ ಪ್ರಯೋಜನಕಾರಿಯಾದ ಜ್ಞಾನವೆಂದರೆ ನಮ್ಮನ್ನ ನಾವು ತಿಳಿಯುವುದು. ನಮ್ಮಲ್ಲಿರುವ ಮೌಢ್ಯತೆಯಿಂದಾಗಿ ಅಂಕೆ ತಪ್ಪಿದವರಾಗಿ ವರ್ತಿಸಿ ಮರುಳರಂತೆಯೋ ಕುಡುಕರಂತೆಯೋ ವರ್ತಿಸುತ್ತೇವೆ. ಹೀನ ಮಾಯ ಪ್ರಭಾವಕ್ಕೆ ಸಿಕ್ಕಿ ದೇಹ, ಮನಸ್ಸು, ಇಂದ್ರಿಯಗಳೆಲ್ಲ ನಮ್ಮನ್ನ ಅಧೋಗತಿಗೆ ಒಯ್ಯುವವು. ಪ್ರತಿದಿನವೂ ದೇಹ ನಶಿಸ್ತಾ ಇರುವುದು. ಆದರೂ ಮನುಷ್ಯ ಮಾನವ ಜನ್ಮವನ್ನ ಏಕೆ ಧಾರಣೆ ಮಾಡಿರುವೆ ಎಂಬ ಪವಿತ್ರ ಉದ್ದೇಶ ಮರೆಯುವನು. ಸ್ವಾಮೀಜಿಯ ಪ್ರವಚನ ಮುಕ್ತಾಯಗೊಂಡಿತು. ಜನರೆಲ್ಲ ಅಲ್ಲಿಂದ ಹೊರಡತೊಡಗಿದ್ರು. ನಾನು ತಡ ಮಾಡದೆ ಸ್ವಾಮೀಜಿಯ ಬಳಿಗೆ ಸಾಗಿದೆ. ಅವರಿಗೆ ಭಕ್ತಿಪೂರ್ವಕವಾಗಿ ವಂದಿಸಿದೆ. ಅವರು ವಾತ್ಸಲ್ಯ ತುಂಬಿದ ದೃಷ್ಟಿಯಿಂದ ನೋಡಿದ್ರು. ಅವರ ಪಾದಗಳ ಬಳಿ ಕುಳಿತೆ. ಮಾತಾಡಲು ತಡಬಡಿಸಿದೆ. ನನ್ನ ಹೆಸರನ್ನ ಕೇಳಿದ್ರು. ಗಿರೀಶ್ ಎಂದು ನುಡಿದೆ. ಏನ್ ಹೇಳ್ಬೇಕೋ ಹೇಳಿ ಎಂದು ಉತ್ತೇಜಿಸಿದ್ರು. ನಾನು ಸಾವರಿಸಿಕೊಂಡು ಹೇಳಿದೆ, ಸ್ವಾಮೀಜಿ, ಮನಸ್ಸು ಸಮಸ್ಯೆಗಳ ಹುತ್ತವಾಗಿದೆ. ಕೆಲವು ಕಷ್ಟ ದುಃಖಗಳಿಗೆ ನಾವೇ ಕಾರಣರಾಗುತ್ತೇವೆ. ಕೆಲವು ವಿಚಿತ್ರ ಪರಿಸ್ಥಿತಿಯ ಹಿಡಿತದಲ್ಲಿ ಪಡೆದ ಸಂಬಂಧಗಳಿಂದ ಉಂಟಾಗುವವು. ಅದರಿಂದ ಬಿಡಿಸಿಕೊಳ್ಳಲಾರದೆ ಸಿಕ್ಕಾಕೊಂಡಿರ್ತೇವೆ. ಹಾಗಿದೆ ನನ್ನ ಸ್ಥಿತಿ. ನನಗೆ ತಮ್ಮ ಮಾರ್ಗದರ್ಶನ ಬೇಕು. ಪೀಠಿಕೆಯ ನಂತರ ಕ್ಷಣಕಾಲ ಮೌನವಾದೆ. ದೀನನಾಗಿ ಅವರನ್ನ ನೋಡಿ ನನ್ನ ಅಂತರಂಗದಲ್ಲಿ ತಳಮಳಗುಡ್ತಾ ಇದ್ದ ವಿಷಯಗಳನ್ನ ವಿವರವಾಗಿ ನಿವೇದಿಸಿದೆ. ಅವರು ನನ್ನ ಮಾತುಗಳನ್ನ ಗಮನವಿಟ್ಟು ಆಲಿಸಿದ್ರು. ತವಕದಿಂದ ಅವರ ಮಾತಿಗಾಗಿ ಕಾದು ಕುಳಿತೆ. ನೋಡಿ ಗಿರೀಶ್, ನಿಮ್ಮ ಗೆಳೆಯನ ಅಸಹಾಯಕ ಸ್ಥಿತಿ ನನಗೂ ಖೇದವನ್ನುಂಟು ಮಾಡಿದೆ. ಆತನ ಆಪ್ತ ಸ್ನೇಹಿತನಾಗಿ ಆತನನ್ನ ನೋಡಲು ಹೋಗುವುದು, ಧೈರ್ಯ ಹೇಳುವುದು ಎಲ್ಲವೂ ಸರಿ. ಆತನ ಪತ್ನಿ ನಿಮ್ಮಿಂದ ಸಹಾಯ, ನೈತಿಕ ಬೆಂಬಲ ಅಪೇಕ್ಷಿಸುವುದು ತಪ್ಪಲ್ಲ. ಸಿಹಿಯೋ ಕಹಿಯೋ ಆತನೊಡನೆ ಇಷ್ಟು ವರ್ಷಗಳು ಸಂಸಾರ ನಡೆಸಿದ್ದಾಳೆ. ಪವಿತ್ರವಾದ ಮಾತೃತ್ವವನ್ನ ಗಳಿಸಿದ್ದಾಳೆ. ತನಗಾದ ಕಡು ನಿರಾಶೆಯಿಂದ ಯಾವುದೋ ಕೆಟ್ಟ ಗಳಿಗೆಯಲ್ಲಿ ತನಗನಿಸಿದ ಭಾವನೆಗಳನ್ನ ಹೊರಚೆಲ್ಲಿದ್ದಾಳೆ. ಮನಸ್ಸು ಸ್ಥಿರವಾಗ್ಲಾರ್ದು, ತಕ್ಷಣವೇ ಪ್ರತಿಕ್ಷಣ ಹೋರಾಡಬೇಕು. ವ್ಯಕ್ತಿತ್ವಕ್ಕೂ ಶಕ್ತಿಗೂ ಚ್ಯುತಿ ತರುವಂತಹ ಯಾವ ರೀತಿಯ ಕಾರ್ಯವಾದರೂ ಅವು ಪಾಪಾಚರಣೆ. ಶರೀರ ಸುಖವೇನೋ ಮನುಷ್ಯ ಜೀವನದ ಮುಖ್ಯ ಅಳತೆಗೋಲಲ್ಲ, ಆತ್ಮದ ಸಮಾಧಾನವೇ ಅದರ ಅಳತೆಗೋಲು. ದೈಹಿಕ ಸಂಬಂಧದ ಅಗತ್ಯವೇ ಇಲ್ಲದೆ ಗಂಡು ಹೆಣ್ಣು ಆತ್ಮೀಯವಾಗ್ಬೋದು. ಅದು ಮಾನಸಿಕ ಭಾವನಾತ್ಮಕ ಬಂಧ. ಇಂದಿನ ಸಮಾಜದ ಪರಿಸರ ಬದಲಾಗಿದೆ. ಹಳೆಯ ಮೌಲ್ಯಗಳ ಬಗ್ಗೆ ಗೌರವವಿಲ್ಲ. ಜ್ಞಾನ ವಿಜ್ಞಾನಗಳ ಸ್ಥಿತಿಗತಿಗಳು ವಿಸ್ತರಿಸಿವೆ. ಕ್ರಾಂತಿಕಾರಕ ಬದಲಾವಣೆಗಳಾಗಿವೆ. ಭೌತಿಕ ಪ್ರಗತಿಯಾದಂತೆ ನೈತಿಕ ಅಧೋಗತಿಯಾಗುತ್ತಿದೆ. ಅಪರಾಧ ಪ್ರವೃತ್ತಿಗಳು ಜಾಸ್ತಿಯಾಗಿವೆ. ದೇಹದ ಪ್ರತಿಯೊಂದು ಬಯಕೆಗೂ ಆತ್ಮದ ಬಂಧನವಿರಬೇಕು. ಮನುಷ್ಯನ ಆತ್ಮ ಸದಾ ಕಾಲವು ಜಾಗೃತವಾಗಿರ್ಬೇಕಾಗುತ್ತೆ. ಸ್ವಾಮೀಜಿ ಪ್ರೀತಿಯಿಂದ ನನ್ನ ಭುಜ ನೇವರಿಸಿದ್ರು. ನನ್ನ ಕಣ್ಣುಗಳು ತುಂಬಿ ಬಂದವು. ಅವರ ಪಾದಗಳ ಮೇಲೆ ನನ್ನ ಕಣ್ಣೀರ ಹನಿಗಳು ಉದುರಿದವು. ಗಿರೀಶ್, ದೇವರು, ಆತ್ಮಜ್ಞಾನ ಈ ವಿಷಯ ಬೇಡ, ಸರಳವಾಗಿ ಹೇಳ್ತೀನಿ ಕೇಳಿ. ಉರಿಯುತ್ತಿರುವ ಒಲೆಯ ಮೇಲೆ ಕಾವಲಿ ಇಟ್ಟಾಗ ಚೆನ್ನಾಗಿ ಬಿಸಿಯಾಗುತ್ತೆ. ಆಗ ದೋಸೆ ಹಿಟ್ಟನ್ನ ಹಾಕಿ ಹರಡುತ್ತೀರಾ. ಚೆನ್ನಾಗಿ ಬೆಂದ ನಂತರ ಅದನ್ನ ಮಗ್ಚಾಕ್ತೀರಾ. ಯಾಕೆ? ದೋಸೆಯ ಮತ್ತೊಂದು ಕಡೆ ಸಹ ಚೆನ್ನಾಗಿ ಬೇಯಲಿ ಎಂದು. ಹೀಗೆ ಎರಡೂ ಕಡೆ ಬೇಯಿಸಿದ ದೋಸೆ ತಿನ್ನಲು ರುಚಿಯಾಗಿರುತ್ತೆ. ದೋಸೆಯ ವಿಷಯದಲ್ಲೇ ಹೀಗಿರುವಾಗ ಕುಟುಂಬ ಸಂತೋಷ ನೆಮ್ಮದಿಯ ವಿಷಯದಲ್ಲಿ ಗಂಡ ಹೆಂಡತಿಯರು ಹೇಗಿರಬೇಕು? ಈಗ ನಿಮ್ಮ ಸ್ನೇಹಿತನ ಪತ್ನಿ ತನ್ನ ಗಂಡ ಯಾವ ರೀತಿಯಲ್ಲೂ ಸರಿಯಿಲ್ಲ ಎಂದು ನಿಮ್ಮ ಹತ್ರ ಸಂತೋಷ ಕಂಡುಕೊಳ್ಳಲು ಒಂದು ವೇಳೆ ಬರ್ತಾಳೆ ಅಂತಲೇ ಇಟ್ಕೊಳ್ಳಿ. ಅದು ನಿಮಗೆ ಖುಷಿ ತರುವ ಸಂಗತಿ ಇರಬಹುದು. ಆದರೆ ಅದು ಆಕೆಯ ಗಂಡನಿಗೆ ಹೊಟ್ಟೆಯಲ್ಲಿ ಬೆಂಕಿ ಹಾಕಿದಂತಹ ಅನುಭವ ಎನಿಸುತ್ತೆ. ಅದೇ ರೀತಿ ನಿಮ್ಮ ಪತ್ನಿ ನೀವು ಒಂದು ಪಕ್ಷ ಸರಿಯಿಲ್ಲ ಎಂದು ಬೇರೆಯವನ ಬಳಿಗೆ ಹೋದ್ರೆ ನಿಮ್ಗೇನನ್ಸುವುದು? ಸ್ವಾಮೀಜಿ ನನ್ನ ಮುಖದ ಮೇಲಿನ ಪ್ರತಿಕ್ರಿಯೆಯನ್ನ ಗಮನಿಸ್ತಾ ಇದ್ರು. ಚಟೀರ್ ಚಟೀರ್ ಎಂದು ನನಗೆ ಚಾಟಿ ಏಟು ಹೊಡೆದಂತಾಯ್ತು. ಅವಮಾನದಿಂದ ತಲೆ ತಗ್ಗಿಸಿದೆ. ಕಡೆಯದಾಗಿ ಒಂದು ಮಾತು, ಮನುಷ್ಯ ದೌರ್ಬಲ್ಯವನ್ನ ಗೆಲ್ಬೇಕು. ಭೋಗಕ್ಕೆ ಸ್ವಾರ್ಥಕ್ಕೆ ಆತ್ಮವನ್ನ ಬಲಿ ಕೊಡುವುದು ತರವಲ್ಲ. ವಯಸ್ಸು ಕ್ಷೀಣಿಸಿದಂತೆ ಮಾನವನ ಸಕಲ ಶಕ್ತಿಗಳು ಕ್ಷೀಣಿಸುತ್ತವೆ. ಹೀಗಿರುವಾಗ ಪ್ರಪಂಚದ ಕಷ್ಟ ನಷ್ಟ ದುಃಖಗಳಿಂದ ಜಾಗೃತನಾಗಬೇಕು. ಪ್ರಪಂಚ ನಿಷ್ಪ್ರಯೋಜಕವೆಂದು ತಿಳಿದು ದೇವರಿಗಾಗಿ ಹಂಬಲಿಸಬೇಕು. ಇದೇ ಮಾನವ ಜನ್ಮಧಾರಣೆಯ ಉದ್ದೇಶವೂ ಹೌದು. ಸರಿ ಹೋಗ್ಬನ್ನಿ, ನಿಮ್ಮ ಮಟ್ಟಿಗೆ ನಿಮ್ಮ ಧರ್ಮವನ್ನ ಪಾಲಿಸಿ, ಆಗ ಎಲ್ಲವೂ ಸರಿಯಾಗುತ್ತೆ. ಒಳ್ಳೆದಾಗ್ಲಿ. ಸ್ವಾಮೀಜಿ ತಮ್ಮ ಬಲಗೈಯನ್ನ ನನ್ನ ತಲೆಯ ಮೇಲಿಟ್ಟು ಆಶೀರ್ವದಿಸಿದ್ರು. ಆಶ್ರಮದಿಂದ ನಿರ್ಗಮಿಸಿದೆ. ಮಳೆ ಬಿದ್ದು ನಿಂತ ನಂತರ ನಿರ್ಮಲವಾಗಿರುವ ಆಕಾಶದಂತೆ ತಿಳಿಯಾಗಿತ್ತು ನನ್ನ ಮನಸ್ಸು. ಮರುದಿನ ಸಾಯಂಕಾಲ ರಾಮುವನ್ನ ನೋಡಲು ಹೋದೆ. ಬಹಳ ದಿನಗಳಿಂದ ಬರ್ಲೇ ಇಲ್ಲ ನಾನು ಎಂದು ಕೋಪ ಮಾಡಿಕೊಂಡ ಅವನು ಚಿಕ್ಕ ಮಗುವಿನಂತೆ ಅಳತೊಡಗಿದ. ಮನುಷ್ಯ ಅಸಹಾಯಕನಾದಾಗ ತನ್ನನ್ನೇ ಮರೆಯುತ್ತಾನೆ. ಅಲ್ಲಿ ನಾಚಿಕೆ ಮರ್ಯಾದೆಗಳಿಗೆ ಅವಕಾಶವಿಲ್ಲ. ಅದನ್ನ ಅಲ್ಲಿ ಪ್ರತ್ಯಕ್ಷವಾಗಿ ಕಂಡೆ. ವಸಂತ ನಿರ್ಲಿಪ್ತಳಂತೆ ಕಾಣ್ತಾ ಇದ್ದಳು. ಒಂದು ವಾರ ಉರುಳಿತು. ಅಂದು ಬೆಳಿಗ್ಗೆ ವಸಂತಾಳಿಂದ ಫೋನ್ ಕರೆ ಬಂದಿತು. ಗಿರೀಶ್, ನಿಮ್ಮ ಸ್ನೇಹಿತರ ಪ್ರಾಣ ಹೋಗಿದೆ, ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿರ್ಬೇಕು, ಬೇಗ ಬನ್ನಿ ಎಂದಳು. ಕ್ಷಣಕಾಲ ನಾನು ದಿಗ್ಭ್ರಾಂತನಾದೆ. ರೇವತಿಯ ಜೊತೆಯಲ್ಲಿ ರಾಮುವಿನ ಮನೆಗೆ ಹೋದೆ. ಅಲ್ಲಿಗೆ ಆಗಲೇ ವಸಂತಾಳ ತಾಯಿ, ಅವಳ ಅಣ್ಣ, ಅತ್ತಿಗೆ ಹಾಗೂ ರಶ್ಮಿ ಬಂದಿದ್ರು. ರಾಮುವಿನ ತಂಗಿ ಹಾಗೂ ಅವಳ ಯಜಮಾನರು ದೆಹಲಿಯಿಂದ ವಿಮಾನದಲ್ಲಿ ಹೊರಟಿದ್ದಾರೆಂದು ವಿಷಯ ತಿಳಿಯಿತು. ಶವವಾದ ರಾಮುವನ್ನ ನೋಡಿ ಅತೀವ ದುಃಖವಾಯಿತು.
ಕಡೆಗೂ ಅವನು ಸತ್ತೇ ಹೋದ್ನಲ್ಲ ಎಂದು ಸಂಕಟಪಟ್ಟೆ. ಒಂದು ಬಗೆಯಲ್ಲಿ ಸಾವು ಅವನಿಗೆ ವರವೇ ಆಗಿತ್ತು. ವಸಂತ ಒಂದು ಕಡೆ ಮೌನವಾಗಿ ಕುಳಿತಿದ್ದಳು. ಅಳ್ತಾ ಇರ್ಲಿಲ್ಲ. ಔಪಚಾರಿಕವಾಗಿ ಒಂದೆರಡು ಸಮಾಧಾನದ ಮಾತು ಆಡಿದೆ. ಅವಳ ಮನಸ್ಸಿನಲ್ಲಿ ಎಂತಹ ಯೋಚನೆಗಳಿದ್ದವೋ ಅವಳಿಗಷ್ಟೇ ಗೊತ್ತು. ಮಧ್ಯಾಹ್ನದ ವೇಳೆಗೆ ರಾಮುವಿನ ತಂಗಿ ಹಾಗೂ ಅವಳ ಗಂಡ ಬಂದ್ರು. ಮುಂದಿನ ಏರ್ಪಾಡುಗಳೆಲ್ಲ ಸರಸರನೆ ನಡೆದವು. ಸಂಜೆಯ ಹೊತ್ತಿಗೆ ರಾಮುವಿನ ಅಂತ್ಯ ಸಂಸ್ಕಾರ ನೆರವೇರಿತು. ಅಲ್ಲಿವರೆಗೂ ನಾನು ಅಲ್ಲಿದ್ದೆ. ಮರುದಿನವೂ ರಾಮುವಿನ ಮನೆಗೆ ಹೋದೆ. ಅವನಿಲ್ಲದೆ ಮನೆ ಬಣಗುಡ್ತಿತ್ತು. ವಸಂತಾಳ ತಾಯಿ ನನ್ನನ್ನ ನೋಡಿ ಮಾತಾಡಿದ್ರು. ನೀವು ನನ್ನ ಅಳಿಯನ ಸ್ನೇಹಿತರು. ನನ್ನ ಮಗಳು ಅವರ ಜೊತೆಗೆ ಸುಖ ಸಂತೋಷದಿಂದ ಬಾಳಿಲ್ಲ. ಕೆಲವು ಸಂಗತಿಗಳನ್ನ ಅವಳು ಹೇಳಿಕೊಳ್ಳದೆ ಇದ್ರು ನಮಗೆ ಅರ್ಥವಾಗ್ತಿತ್ತು. ಹೀಗೆ ನೋಡಿದ್ರೆ ಅವಳಿಗೆ ವೈಧವ್ಯ ಪ್ರಾಪ್ತವಾಯ್ತು. ಆ ಭಗವಂತನಿಚ್ಛೆ ಹೀಗಿತ್ತೋ ಏನೋ. ಮಗಳು ರಶ್ಮಿ ಇದ್ದಾಳೆ, ಅವಳನ್ನ ನೋಡಿಕೊಂಡು ವಸಂತ ಜೀವನ ಸಾಗಿಸ್ಬೇಕು. ಸಂತೋಷವಿಲ್ಲದೆ ಇದ್ರೂ ನೆಮ್ಮದಿ ಇರುತ್ತೆ. ಹಣಕಾಸಿಗೆ ಕಷ್ಟವಿಲ್ಲ, ಮನೆ ಆಸ್ತಿ ಇದೆ. ನಾನು ಇಲ್ಲೇ ಅವಳ ಜೊತೆ ಇರ್ತೀನಿ. ಆಕೆ ಬಹಳ ನೊಂದುಕೊಂಡಿದ್ರು. ವಸಂತ ಸಹಜವಾಗಿ ನನ್ನೊಡನೆ ಮಾತಾಡಿದಳು. ನನಗೆ ಸಮಾಧಾನವಾಯಿತು. ಜಗತ್ತಿನ ಆಗುಹೋಗುಗಳಲ್ಲಿ ಭಗವಂತನ ಲೆಕ್ಕಾಚಾರ ಸರಿಯೇ ಇರುತ್ತೆ ಅಂದ್ಕೊಂಡೆ. ಜೀವನ ಪ್ರಸ್ಥಾನದಲ್ಲಿ ಎಷ್ಟು ಗೆಲುವುಗಳು, ಎಷ್ಟು ಸೋಲುಗಳು, ಎಷ್ಟು ತಿರುವುಗಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.